ಎರಡು ದಿನದಿಂದ ಸ್ಟಡಿ ಆಗ್ಬಿಟ್ಟು ಶಿವ ಹಿಂದೆ ಸುತ್ತಾವನೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ,
ಅಯ್ಯಯ್ಯೋ, ಈ ಸೊಪ್ಪು ಹೆಸರೇ ಮರ್ತ್ಬಿಟ್ಟಿದ್ದೀನಿ ಫ್ರೆಂಡ್ಸ್.
ಸಾರ್ಥಕವಾಯ್ತು.
ನನಗೆ ಜೀವನದಲ್ಲಿ ಏನು ತುಂಬ ಇಷ್ಟ ಅಂದರೆ ಸೌದೆ ಆಯೋದು, ಸೊಪ್ಪು ಕೀಳೋದು. ಈ ಸೊಪ್ಪಿಗೆಲ್ಲ ವೈರಸ್ ಬಂದರೆ ಇದಕ್ಕೆ ಕೊರೋನಾನೇ ಬಂದ್ಬಿಟ್ಟೈತೆ. ಅಲ್ಲಿ ಬಾಳ್ಲಾರ್ದಿರನೇ ಇಲ್ಲಿ ಓಡ್ ಬಂದಿರೋದು ಅಂದ್ಬಿಟ್ಟು ಸಮಾಧಾನ ಮಾಡ್ಕೋತೀನಿ. ನಮ್ಮದು ಗೌರ್ಮೆಂಟ್ ಸ್ಕೂಲಲ್ಲ, ಪ್ರೈವೇಟ್ ಸ್ಕೂಲ್ಗಿಂತ ಸ್ಟ್ರಾಂಗ್ ಆಗಿತ್ತು. ನಮ್ಮಪ್ಪಂದಾಗಿದ್ದರೆ ಯಾವ ರೇಂಜಿಗೆ ತೋರಿಸ್ತಾ ಇದ್ದೆ.
ಊರ್ ಊರ್ಗೆ ಬಾದಾಮಿ ಹಾಲು ಊದ್ಬಿಡ್ತೀನಿ.
ಈ ಸೈಜ್ ಕರೆಕ್ಟಾಗಿ ಟೇಸ್ಟ್ಗೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಅದು ತಗೊಳ್ಳೋಣ ಇದು ತಗೊಳ್ಳೋಣ ಅಂತ ಇರ್ತೈತೆ, ಅನ್ನಿಸ್ತಾ ಇರ್ತೈತೆ. ದುಡ್ಡಿರಲ್ಲ ವಾಪಸ್ ಹೋಗೋಣ ಅಂತಾನು ಅನ್ನಿಸ್ತಾ ಇರ್ತೈತೆ. ಇನ್ನೊಂದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದಿಲ್ವಾ? ಈ ಥರ ಡಿಸೈನ್ ನಾನು ಯಾವತ್ತೂ ಲೈಫಲ್ಲಿ ತಗೊಂಡಿಲ್ವಲ್ಲ, ಹಾಕೊಂಡಿಲ್ವಲ್ಲ ಅಂದ್ಬಿಟ್ಟು ಎತ್ಕೊಂಡ್ಬಿಟ್ಟೆ. ಎಲ್ಲಿ ಏನು ಎತ್ತ ಹೆಂಗೆ ಎಲ್ಲ ನಾಳೆ ನೋಡೋಣ ಫ್ರೆಂಡ್ಸ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಏನು ಫ್ರೆಂಡ್ಸ್ ಮಾನ ಮರ್ಯಾದೆ
ಏನ್ ಮಾತಾಡ್ತಾರ್ರಿ, ಯಾವನ್ರಿ ಅವನು?
ಕಾಂಪಿಟಿಷನಲ್ಲಿ ಉಗುರು ಬೆಳೆಸೋದು ಎಲ್ಲಾರ ನೋಡಿದ್ದೀರಾ ಫ್ರೆಂಡ್ಸ್?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಮಾತ್ರ ಸೀರೆಗಳೇ ಇಲ್ಲ ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ. ಯಾರೇನು ಮಾಡ್ತಾರೋ ಅದೇ ಮಾಡ್ಬೇಕು ನಾನು.
ನನಗಿದ್ರ ಒಂಥರ ಸಂತೋಷ.
ನೋಡಿ, ಹತ್ತು ಜನ ಅಡುಗೆ ಮಾಡೋ ಥರ ತಗೊಳ್ತಾ ಇದ್ದೀನಿ. ಈ ಸಾರು ಮಾಡೋಷ್ಟೊತ್ತು ನನಗೆ ಕಳ್ಳೆ ಸಾರು ಮಾಡ್ದಂಗೆ ಫೀಲ್ ಇತ್ತು. ಈ ಕುತ್ಕೊಳಕ್ಕಾಗ್ತಾ ಇಲ್ಲ, ನಿಂತ್ಕೊಳಕ್ಕಾಗ್ತಾ ಇಲ್ಲ, ಹೊಟ್ಟೆ ಭಾರ ಆಗ್ಬಿಟ್ಟೈತೆ. ಫ್ಯಾಷನ್ ಶೋಗೆ ಹೋಗ್ತಾ ಇದ್ದೀನಾ ಅಂತ
ಮಾಡಿ ಮೇಲೆ ನಾನು ದುಮ್ಕೋನಿ ದುಮುಕ್ತೀನಿ, ಆದ್ರೆ ಇದು ಮಾತ್ರ ಬೇಡ ಸರ್.
ಒಂದೇ ಟೆನ್ಷನ್, ಯಾವಾಗ ಇದಕ್ಕೆ ಟೈಮ್ ಫಿಕ್ಸ್ ಮಾಡ್ತೀನೋ ಗೊತ್ತಿಲ್ಲ.
ಕೋತಿ ತಾನ್ ಕೆಡೋದಲ್ದೆ ವನನೆಲ್ಲ ಕೆಡಿಸ್ತು ಅಂದ್ರೆ ಇದೇನಾ?
ಚಿಕ್ಕ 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 ಮಿಂಚಬೇಕು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಮೇಕಪ್ ಮಾಡ್ಕೊಂಡು ರೆಡಿ ಆಗ್ಬಿಟ್ಟಿದ್ದೀನಿ. ಇವತ್ತು ಸಂಜೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಶುಕ್ರವಾರ ನಾನು ಸಾಮಾನ್ಯವಾಗಿ ಮನೆ ಕ್ಲೀನ್ ಮಾಡೋಕೆ ಹೋಗಲ್ಲ, ಮಾಡಬಾರ್ದು, ಧೂಳು ಕ್ಲೀನು ಅದು ಇದು ದೇವ್ರ ಸಾಮಾನು ಅದು ಇದು ಎಲ್ಲ. ಆದರೆ ನಾನು ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದೇ ಬಿಡ್ತು. ಅದೇನಂದರೆ ನಾಳೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ ಫ್ರೆಂಡ್ಸ್. ನಾಳೆ ಒಂದು ಸ್ಪೆಷಲ್ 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 ವಿಡಿಯೋ ಬರ್ತೈತೆ. ಅದಕ್ಕೋಸ್ಕರ ಇವತ್ತು ಮನೆ ಕ್ಲೀನಿಂಗ್ ಅದು ಇದೆಲ್ಲ ಮಾಡ್ಕೊಂಡು ಇವತ್ತು ಸಂಜೆ ಮೇಲೆ ಕಾಮಾಕ್ಷಿ ದೇವಿ ಪೂಜೆ ಮಾಡಿದೆ. ಮೂರನೇ ವಾರದ ಕಾಮಾಕ್ಷಿ ದೇವಿ ಪೂಜೆ ಕಂಪ್ಲೀಟ್ ಆಯಿತು. ಇನ್ನೊಂದೆರಡು ವಾರ ಮಾಡಿಬಿಟ್ಟು ಮಾಡ್ತಾನೆ ಇರ್ತೀನಿ ದಿನ ಫ್ರೆಂಡ್ಸ್. ಸ್ಪೆಷಲ್ಲಾಗಿ ಐದು ವಾರ ಮಾಡೋದು, ಆಮೇಲೆ ನಾರ್ಮಲ್ ನಾರ್ಮಲಾಗಿ ಮಾಡೋದು. ಓಕೆ ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಮುಗ್ದೈತೆ. ತುಂಬ ದಿನದಿಂದ ನನಗೆ ಸೊಪ್ಪು ಸಾರು ತಿನ್ನಬೇಕು ಅಂತ ಅನಿಸ್ತೈತೆ ಫ್ರೆಂಡ್ಸ್. ನೀವು ಅಬ್ಸರ್ವ್ ಮಾಡಿ, ನಮ್ಮ ಮನೆಯಲ್ಲಿ ಸೊಪ್ಪು ಸಾರೇ ರೇರು. ಏನೋ ಒಂಥರ ಪ್ರಪಂಚದಲ್ಲಿ ಭೂ ಸೊಪ್ಪೇ ಸಿಗಲ್ವೇನೋ ಭೂಮಿ ಮೇಲೆ ಅನ್ನೋ ರೇಂಜಿಗೆ ಮಾಡ್ತಾ ಇರ್ತೀನಿ ಆರು ತಿಂಗಳಿಗೋ ಮೂರು ತಿಂಗಳಿಗೋ. ಅದಕ್ಕೆ ಇವತ್ತೇನಾದರೂ ಆಗಲಿ ತಿನ್ನಲೇಬೇಕು. ಹಂಗಂತ ನಾನು ಹೊರಗಡೆ ಹೋಗಿ ಕಿತ್ಕೊ ಬರಲ್ಲ ಫ್ರೆಂಡ್ಸ್. ನನ್ನ ಕಂಜೂಸ್ ಬುದ್ಧಿನ ನಾನು ಉಪಯೋಗಿಸ್ತಾ ಇದ್ದೀನಿ. ಅದು ಏನು ಎಲ್ಲಿ ಏನು ಹೆಂಗೆ ಬನ್ನಿ ಫ್ರೆಂಡ್ಸ್ ನೋಡೋಣ. ಟಾಮನ್ ಮಾತ್ರ ತೋರ್ಸೋಕ್ಕಾಗಲ್ಲ ಫ್ರೆಂಡ್ಸ್. ಅವನೊಂಥರ ಟಾಮ್ಸ್ಗೆ ನಿಯತ್ತಿರ್ತೈತೆ ಜಾಸ್ತಿ ಅಂತ ಹೇಳ್ತಾರೆ. ಅವನು ನಿಯತ್ತಿಲ್ಲ ಅಂತ ಪ್ರೂವ್ ಮಾಡ್ಕೊಬಿಟ್ಟ. ಹುಷಾರಾಗೋ ತನಕ ಹೆಂಗಿ ಎಳೆ ಮಗು ಥರ ಹಾಸಿಗೆ ಹಾಕಿ ಮಲಗಿಸಿ ಒತ್ತೊತ್ತಕ್ಕೂ ತಿನ್ನಿಸಿ ಸಾಕ್ತೆ ಫ್ರೆಂಡ್ಸ್. ಅವನಿಗೆ ನಿಯತ್ತಿಲ್ಲ. ಎರಡು ದಿನದಿಂದ ಸ್ಟಡಿ ಆಗ್ಬಿಟ್ಟ ಶಿವ ಹಿಂದೆ ಸುತ್ತಾವನೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಹೋಗ್ಲಿ ಬಿಡ್ಲಿ ಅಂತ ಬಿಟ್ಬಿಟ್ಟೆ. ಶಿವ ಇವಾಗ ಎಲ್ಲ ಹೊರಗಡೆ ಕೆಲ್ಸಕ್ಕೆ ಹೋಗೈತೆ ಫ್ರೆಂಡ್ಸ್. ಎಷ್ಟು ಗೊತ್ತೈತೆ ಏನೋ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು ಇವಾಗ ಪಟ ಪಟ ಅಂತ ಸೊಪ್ಪನ್ನ ಕಿತ್ತಿಟ್ಬಿಟ್ಟು ನಾನು ಶಾಪಿಂಗ್ ಹೋಗಬೇಕು ಫ್ರೆಂಡ್ಸ್. ಹೇಳ್ತಾಳೆ ನಾಳೆ ಒಂದು ಸ್ಪೆಷಲ್ ವೀಡಿಯೋ ಬರ್ತೈತೆ ಅಂತ, ಅದಕ್ಕೋಸ್ಕರ ಸ್ವಲ್ಪ ಶಾಪಿಂಗ್ ಐತೆ, ಅದಕ್ಕೋಸ್ಕರ ಹೋಗಬೇಕು. ಸೊಪ್ಪು ಕಿತ್ಕೊಳ್ಳೋಕೆ ಬುಟ್ಟಿ ಗಿಟ್ಟಿ ಎಲ್ಲ ತಂದಿದ್ದೀನಿ. ಈ ಸಿದುಗೊಳಗಡೆ ಪೊದೆ ಒಳಗಡೆ ನಾನು ಸೊಪ್ಪನ್ನ ಹುಡುಕ್ಬೇಕು. ಹೊಸ್ದಾಗಿ ಗಿಡಗಳನ್ನ ಪಾಟ್ಗೆ ಮಣ್ಣಾಕಿ ಹಾಕ್ತೀವಲ್ಲ ಫ್ರೆಂಡ್ಸ್, ಅದರಲ್ಲಿ ಒಂದೊಂದು ಸೊಪ್ಪಿನ ಬೀಜಗಳು ಮಿಕ್ಸ್ ಆಗಿಬಿಟ್ಟು ಫ್ರೆಶ್ ಆಗಿ ಸೊಪ್ಪು ಬರ್ತೈತೆ. ಫಸ್ಟ್ನೇ ಫಸ್ಟ್ನೇ ಬೀಜ ಚೆಲ್ಲಿದ ತಕ್ಷಣ ಅದ್ರಲ್ಲಿ ಸೊಪ್ಪು ಕಿತ್ಕೊಂಡು ತಿಂದರೆ ಸೂಪರ್ ಟೇಸ್ಟ್ ಇರ್ತೈತೆ ಫ್ರೆಂಡ್ಸ್. ಈಗ ಈ ಏನೇನು ಇದು ಲಾಟ್ ಅಂತೀವಿ ನಾವು, ಈ ಲೈನ್ ಫ್ರೆಂಡ್ಸ್, ಸಿಂಪಲಾಗಿ ಹೇಳ್ಬೇಕಂದ್ರೆ ಈ ಲೈನಲ್ಲಿ ನಾನೀಗ ಸೊಪ್ಪು ಕಿತ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಆಲ್ರೆಡಿ ಸಂಜೆ ಆಗೋಯ್ತು. ಕಾಲ್ ಡೇ ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತು ಹನ್ನೊಂದು ಹನ್ನೆರಡು ಗಂಟೆ ಆದರೂ ಆಯ್ತು ಇವತ್ತು ವಿಡಿಯೋ. ಇನ್ನು ಕಾಲ್ ಡೇವರೆಗೆ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much. ಇಲ್ಲಿ ಏನಪ್ಪ ಸಿಗ್ತೈತೆ ದಂಟು ಸಬ್ಸಿಗೆ ಮೆಂತೆ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್. ಈ ಸೊಪ್ಪು ಇದನ್ನು ನಾವು ಏನಂತೀವಿ ಅಂದರೆ ಏನಂತೀವಿ, ಅಯ್ಯಯ್ಯೋ ಈ ಸೊಪ್ಪು ಹೆಸರೇ ಮರ್ತ್ಬಿಟ್ಟಿದ್ದೀನಿ ಫ್ರೆಂಡ್ಸ್.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ಸಿಂಪಲಾಗಿ ಹೇಳ್ಬೇಕಂದ್ರೆ ನಾರ್ಮಲ್ ಸೊಪ್ಪು ಫ್ರೆಂಡ್ಸ್. ಅದು ಕಲ್ಲಂಗಡಿ ಗಿಡ, ಅದನ್ನ ಕಿತ್ತಾಕ್ಬಿಡ್ತಾರೆ ಆದಷ್ಟು ಬೇಗ. ಬೆಳೆದ್ರೆ ಒಂದೆರಡು ಮೂರು ಕಾಯರ ಸಿಕ್ಕೋದು. ನೋಡಿ ಇದು ಲೈನ್ ತುಂಬ ಜಾಸ್ತಿ ಐತೆ. ಈ ಸೊಪ್ಪು ತುಂಬ ಟೇಸ್ಟ್ ಇರ್ತಿದೆ. ಇವಾಗ ಇದನ್ನು ನಾನು ಕಿತ್ಕೋತೀನಿ. ಇಷ್ಟೊಂದೆಲ್ಲ ಸೊಪ್ಪಿಟ್ಕೊಂಡು ವಾರಕ್ಕೆ ಒಂದ್ಸಲ ಎರಡು ಸಲ ಕಿತ್ಕೊಂಡು ಸಾಂಬಾರು ಮಾಡ್ಕೊಂಡು ತಿನ್ಬೋದಲ್ಲ ಅಂತ ಡೌಟ್ ಬರ್ತಿತ್ತಲ್ಲ ಫ್ರೆಂಡ್ಸ್ ನಿಮಗೆ. ಅದು ಯಾವಾಗಲೂ ಕಿತ್ಕೊಂಡು ತಿನ್ನೋಕ್ಕಾಗಲ್ಲ ಇಲ್ಲಿ, ಯಾಕಂದರೆ ಇಲ್ಲಿ ಹುಳ ಆಗೋದಕ್ಕೆ ಅದಕ್ಕೆ ಇದಕ್ಕೆಲ್ಲ ಮದ್ದು ಹೊಡಿತಾನೆ ಇರ್ತಾರೆ, ಗಿಡ ಬೇಗ ಬೆಳೆಯೋದಕ್ಕೆಲ್ಲ. ಹಂಗಾಗಿ ಸೊಪ್ಪುಗಳಿಗೂ ಸೇರ್ಕೋತೈತಲ್ಲ ಮದ್ದು, ತಿನ್ಬಿಟ್ರೆ ಏನಾರು ಹೆಚ್ಚು ಕಡಿಮೆ ಆಗ್ತಿತ್ತಲ್ಲ. ಅದಕ್ಕೆ ಮದ್ದು ಹೊಡೆದು ಒಂದು ತಿಂಗಳಾದಮೇಲೆ ಆ ಮದ್ದೆಲ್ಲ ಮೆಡಿಸನ್ ಎಲ್ಲ ಗಿಡಕ್ಕೆ ಹಿಡಿದ್ಮೇಲೆ ಆಮೇಲೆ ಕಿತ್ಕೊಂಡು ತಿನ್ನೋದು. ಅದಕ್ಕೋಸ್ಕರ ಯಾವಾಗಲೂ ಕಿತ್ಕೊಳಕ್ ಹೋಗಲ್ಲ. ಮಳೆಗಾಲ ಬಂದರೆ ಪರವಾಗಿಲ್ಲ, ಮಳೆ ಬೀಳ್ತಾನೆ ಇರ್ತಿದ್ದಲ್ಲ, ಆ ಟೈಮಲ್ಲಿ ಕಿತ್ಕೊಂಡು ತಿಂದ್ರೆ ಏನು ತೊಂದರೆ. ಇಲ್ಲಿ ಸಿಗೋ ಸೊಪ್ಪು ಸ್ಟೋರಿ ಹಿಂದೆ ಇಷ್ಟು ದೊಡ್ಡ ಕಥೆನೇ ಐತೆ ಫ್ರೆಂಡ್ಸ್. ಕೆಲವರು ಹೆಣ್ಮಕ್ಳಿಗೆ ಶಾಪಿಂಗ್ ಇಷ್ಟ, ಕೆಲವರು ಹೆಣ್ಮಕ್ಳಿಗೆ ತಿನ್ನೋದು ಇಷ್ಟ, ಅದಿಷ್ಟ ಇದಿಷ್ಟ ಏನೇನೋ ಇಷ್ಟ ಇರ್ತವೆ ಅನ್ಕೊಳ್ಳಿ. ನನಗೆ ಜೀವನದಲ್ಲಿ ಏನು ತುಂಬ ಇಷ್ಟ ಅಂದರೆ ಸೌದೆ ಅಯ್ಯೋದು, ಸೊಪ್ಪು ಕೀಳೋದು, ಇಂಥವು ಇಷ್ಟ ಫ್ರೆಂಡ್ಸ್. ಅವರೆಕಾಯಿ ಕಿತ್ತೋ ಕೀಳೋದು, ತೊಗರಿಕಾಯಿ ಕೀಳೋದು, ಅದೆಲ್ಲ ಏನೋ ಒಂಥರ ಖುಷಿ ನನಗೆ. ಸೊಪ್ಪು ಕೀಳಾಕ್ ಬಿಟ್ಬಿಟ್ರೆ ಜೆ ಸಿ ಬಿ ಬಂದು ಎಳ್ಕೊಂಡು ಹೋಗ್ಬೇಕು ನಾನು, ಅಲ್ಲಿವರೆಗೂ ಬರಲ್ಲ. ಸೌದೆ ಹಾಕ್ಬಿಟ್ಬಿಟ್ರೆ ಸೇಮು. ಚಿಕ್ಕ ವಯಸ್ಸಿಂದ ಅಭ್ಯಾಸ ಆಗ್ಬಿಟ್ಟೈತಲ್ಲ ಇದು ನಮ್ಮ ಮನೆಗಳಲ್ಲಿ, ಹಂಗಾಗಿ ತುಂಬ ಇಷ್ಟಪಟ್ಟು ಈ ಕೆಲಸಗಳನ್ನ ಮಾಡ್ತೀನಿ ನಾನೇ. ಎಲ್ಲ ಎಲ್ಲ ಹೆಣ್ಮಕ್ಳು ಹಿಂಗೆ.
ಆದರೆ ಒಂದೇ ಒಂದು ಪ್ರಾಬ್ಲಮ್ ಆಗೈತೆ ಫ್ರೆಂಡ್ಸ್, ಈ ಸೊಪ್ಪು ದೊಡ್ಡ ದೊಡ್ಡ ಎಲೆಗಳಿಗೆ ವೈರಸ್ ಅಟ್ಯಾಕ್ ಆಗ್ಬಿಟ್ಟೈತೆ.
ಖತಮ್.
ಇದ್ರ ಹೆಸರು ವೈಟ್ ವೈರಸ್ ಅಂತ ನಾನೇ ಈಗ ತಾನೇ ಕಂಡಿಡ್ದೆ. ಇದನ್ನ ಕಿತ್ತಾಕ್ಬಿಟ್ಟು ಮಾಡಬೇಕು. ಏನಿಲ್ಲ ಫ್ರೆಂಡ್ಸ್, ಚಿಕ್ಕ ವಯಸ್ಸಲ್ಲೆಲ್ಲ ಇದನ್ನ ನೋಡಿದ್ದೀವಿ ನಾವು, ಕಿತ್ತಾಕ್ಬಿಟ್ಟು ಮಾಡೋರು ನಮ್ಮ ಮನೇಲೆಲ್ಲ. ಅದು ಹುಳಗಳು ಮೊಟ್ಟೆ ಇಟ್ಟಿರೋದಂತೆ, ಇನ್ನೇನಿಲ್ಲ, ನೋ ಪ್ರಾಬ್ಲಮ್.
ಫ್ರೆಂಡ್ಸ್ ನಿಮ್ಗೊಂದು ವಿಷಯ ಗೊತ್ತಾ? ಇದು ದೊಡ್ಡಣ್ಣೆ ಸೊಪ್ಪು ಅಂತಾರೆ, ಇದನ್ನು ಸಹ ತಿಂತಾರೆ. ಆದರೆ ಸಾಂಬಾರಿಗೆ ಇದನ್ನು ಜಾಸ್ತಿ ಬಳಸಿದ್ರೆ ಲೋಳೆ ಲೋಳೆ ಬಂದ್ಬಿಡ್ತೈತೆ. ಅದಕ್ಕೆ ಲೈಟಾಗಿ ಕಿತ್ಕೋಬೇಕು, ಒಂದು ಕಾಲು ಭಾಗದಷ್ಟು. ಈ ಸೊಪ್ಪಿಗೆಲ್ಲ ವೈರಸ್ ಬಂದರೆ ಇದಕ್ಕೆ ಕೊರೋನಾನೇ ಬಂದ್ಬಿಟ್ಟೈತೆ. ಓ, ಇದರಲ್ಲೂ ಫುಲ್ ಮೊಟ್ಟೆ ಇಕ್ಬಿಟ್ಟವೆ. ಇಂಥವು ಯೂಸ್ ಆಗಲ್ಲ. ಇಂಥವನ್ನ ಹೂವು ಕಿತ್ತಾಕ್ಬಿಟ್ಟು ಕಿತ್ಕೊಳ್ಳೋದು. ಇದರಿಂದ ನಾವು ಒಂದನ್ನು ಅರ್ಥ ಮಾಡ್ಕೋಬೇಕು ಫ್ರೆಂಡ್ಸ್ ಚೆನ್ನಾಗಿ. ಏನಂದರೆ ಹಳ್ಳೀಲಿದ್ರೆ ಈ ಥರ ಸೊಪ್ಪು ಸೌದೆ ತಿನ್ಕೊಂಡು ಬದುಕೋತೀವಿ. ಸಿಟಿಗೆ ಬಂದರೆ ಇದನ್ನೆಲ್ಲ ಕೊಂಡ್ಕೊಂಡು ತಿನ್ನಬೇಕು, ಎಷ್ಟು ದುಡ್ಡು ಖರ್ಚಾಗ್ತೈತೆ ಫ್ರೆಂಡ್ಸ್. ಹಳ್ಳೀಲಿ ಏನಿಲ್ಲ ಅಂದ್ರೂ ಬಾಗಿಲಲ್ಲಿ ತರಕಾರಿ ಬೆಳ್ಕೊಂಡಾದ್ರೂ ತಿನ್ಕೊಬಿಡ್ಬೋದು. ಇದನ್ನೆಲ್ಲ ಯೋಚನೆ ಮಾಡಿದ್ರೆ ನನಗನ್ಸುತ್ತೆ ಈ ಊರನ್ನ ಬಿಟ್ಟು ಅರ್ಜೆಂಟಾಗಿ ಹೋಗಿ ಹಳ್ಳಿಗೆ ಸೆಟ್ಲ್ ಆಗಬೇಕು ಅಂತ. ಆದರೆ ಒಂದು ಕಡೆ ಅಲ್ಲಿ ಬಾಳ್ಲಾರ್ದಿರನೇ ಇಲ್ಲಿ ಓಡ್ ಬಂದಿರೋದು ಅಂದ್ಬಿಟ್ಟು ಸಮಾಧಾನ ಮಾಡ್ಕೋತೀನಿ.
ನೀವು ಆದಷ್ಟು ಬೇಗ ಬ್ಯಾಗ್ ಎಲ್ಲ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹಳ್ಳಿ ಕಡೆ ಓಡೋಗ್ಬಿಡ್ರಿ ಫ್ರೆಂಡ್ಸ್. ಬೇಡ ಸಿಟಿ ಬೇಡ, ಒಂದು ಸೊಪ್ಪು ಸಿಗಲ್ಲ, ಒಂದು ನುಗ್ಗೆ ಸೊಪ್ಪು ಸಿಗಲ್ಲ, ಒಂದು ಕರಿಬೇವು ಸಿಗಲ್ಲ, ಏನಕ್ಕೆ ಬೇಕು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ದುಡ್ಡು ಸಂಪಾದನೆ ಮಾಡೋಕೆ ಬೇಕು, ದುಡ್ಡು ಕೊಡು ಅಂತ ಹೇಳ್ತಾ ಇದ್ದೀರ ಅಂತ ನನಗೆ ಗೊತ್ತು. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನಾವಾಗ ಅನ್ಕೋತೀವಿ ಅವ್ರವ್ರ ಜೀವನ ಅವ್ರು ಹೆಂಗೆ ಹೆಂಗೆ ಇರ್ತೈತೋ. ಕೆಲವ್ರಿಗೆ ಹಳ್ಳೀಲಿ ಇರೋಕೆ ತುಂಬ ಇಷ್ಟ ನಂತರ, ಬಟ್ ಅಲ್ಲಿ ಇರಬೇಕಾದಂಥ ಪರಿಸ್ಥಿತಿ ಬರಲ್ಲ. ಐಸು ಶಿವ ಬೇರೆ ಆ ಮೂಲೆಯಲ್ಲಿ ಐತೆ ಫ್ರೆಂಡ್ಸ್. ಇದನ್ನ ಝೂಮಲ್ಲಿ ನೋಡ್ರಿ, ಅಣ್ಣೆ ಸೊಪ್ಪು ಥರ ಕಾಣಿಸ್ತಿದಲ್ಲ, ಆದರೆ ಅಣ್ಣೆ ಸೊಪ್ಪಲ್ಲ, ಇದೊಂಥರ ಅಣ್ಣೆ ಸೊಪ್ಪು ಜಾತಿಗೆ ಸೇರಿದ ಗಿಣ್ಣೆ ಸೊಪ್ಪು ಅಂತ ಹೆಸರಿಡೋಣ. ಇದು ತಿನ್ನಲ್ಲ, ಆದ್ರೆ ಒಂದೆರಡು ಕಿತ್ತಾಕೋತೀನಿ. ಬೆರಕೆ ಸೊಪ್ಪು ಎಲ್ಲ ಮಿಕ್ಸ್ ಇರಲಿ, ಒಳ್ಳೇದು ಫ್ರೆಂಡ್ಸ್ ತಿಂದ್ರೆ. ಫ್ರೆಂಡ್ಸ್ ಇದು ನೆನಪಾಯ್ತಾ ನಿಮಗೆ? ನನಗಂತೂ ಸಿಕ್ಕಾಪಟ್ಟೆ ಮೆಮೊರೀಸ್ ಐತೆ ಇದರಲ್ಲಿ. ಇದ್ರಲ್ಲಿ ಕಿರೀಟ ಎಲ್ಲ ಮಾಡ್ತಿದ್ವಿ. ಮತ್ತೆ ಸಡನ್ ಆಗಿ ಏನಾರ ಬಿದ್ದು ಏಟಾಗ್ಬಿಟ್ರೆ ಈ ಸೊಪ್ಪನ್ನ ಕಿತ್ಕೊಂಡು ಒಸ್ತು ಬಿಡೋದು, ಗಾಯ ಕಚ್ಬಿಡೋದು, ವಾಸಿ ಆಗ್ಬಿಡ್ತಾ ಇತ್ತು. ಇದೆಲ್ಲ ತುಂಬ ಜನಕ್ಕೆ ಸಿಗಲ್ಲ ಇವಾಗ ನೋಡೋಕ್ಕೆ, ಯಾಕಂದ್ರೆ ಸಿಟಿನಲ್ಲಿ ಸೆಟ್ಲ್ ಆಗವ್ರೆ. ಇದು ಕಾಂಗ್ರೆಸ್ಸು. ಇದ್ರಲ್ಲೂ ಒಂದು ಬಿಗ್ ಮೆಮೊರಿ ಐತೆ ನಮ್ಮ ಸ್ಕೂಲಲ್ಲಿ. ಏನಂದ್ರೆ ಫ್ರೆಂಡ್ಸ್, ನಮ್ಮ ಸ್ಕೂಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆನೋ ಏನೋ, ಸ್ಕೂಲ್ ಹೆಸರೇ ಮರ್ತ್ಬಿಟ್ಟಿದ್ದೀನಿ.
ಥು, ನಿನ್ ಜನ್ಮಕ್ಕೆ ಹೋಗೋ.
ಇದು ಸಮಂದೂರು, ಅಲ್ಲಿ ಸ್ಕೂಲ್ಗೆ ಹೋಗ್ತಿದ್ದೆ, ಗೌರ್ಮೆಂಟ್ ಸ್ಕೂಲು. ಅದು ತುಂಬ ದೊಡ್ಡ ಸ್ಕೂಲು ಆಗ್ಲೇನೇನೆ. ಬೈಲ್ ಜಾಸ್ತಿ ಅಲ್ಲ, ಈ ಥರ ಕಾಂಗ್ರೆಸ್ ಸೊತ್ತೆಗಳೆಲ್ಲ ಬೆಳ್ಕೊಬಿಡವು. ಸೊತ್ತೆ ಅಂದರೆ ಸಸಿ, ಸಸ್ಯ. ಶಿವರೂರ್ ಕಡೆ ಸಸ್ ಸೊತ್ತೆ ಅಂತಾರೆ, ಅದೇ ಅಭ್ಯಾಸ ಆಗೋಯ್ತು ನನಗೆ. ಅದೆಲ್ಲ ಬೆಳ್ಕೊಬಿಡೋದಾ. ನಾವು ಸ್ಕೂಲಿಂದ ಸಂಜೆ ಹೊತ್ತು ಬರೋವಲ್ಲ ಮನೆಗೆ, ಆವಾಗ ಒಂದೊಂದು ಎರಡೆರಡು ಕಾಂಗ್ರೆಸ್ ಗಿಡನ ಕಿತ್ಕೊಂಡು ಬರಬೇಕಾಗಿತ್ತು. ಪಿ ಟಿ ಸರ್ ಗೇಟ್ ಹತ್ರ ನಿಂತ್ಕೊಳ್ತಾ ಇದ್ರು. ಕಾಂಗ್ರೆಸ್ ಗಿಡನ ತೋರಿಸಿ ಆಚೆ ಹಾಕ್ಬಿಟ್ಟು ಒಂದು ಕ ಒಂದು ಕಡೆ ಉಡ್ಡೆ ಥರ ಹಾಕ್ಬಿಟ್ಟು ಬರಬೇಕಿತ್ತು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹಿಂದಿಂದ ಲೈನಾಗಿ. ಆವಾಗ ಕ್ಲೀನ್ ಆಗ್ತಾಯಿತ್ತು. ಎಷ್ಟೋ ಸ್ಟ್ರಿಕ್ಟ್ ಇದ್ರು ಫ್ರೆಂಡ್ಸ್. ನಮ್ಮದು ಗೌರ್ಮೆಂಟ್ ಸ್ಕೂಲಲ್ಲ, ಪ್ರೈವೇಟ್ ಸ್ಕೂಲ್ಗಿಂತ ಸ್ಟ್ರಾಂಗ್ ಆಗಿತ್ತು, ಸಖತ್ತಾಗಿತ್ತು. ಆ ಥರ ಡೈಲಿ ಎರಡೆರಡು ಎರಡೆರಡು ಕಾಂಗ್ರೆಸ್ ಗಿಡ ಕಿತ್ಕೊಂಡೋದ್ರೆ ಅಷ್ಟು ಜನನು ಒಂದು ನಾನ್ನೂರು ಐನೂರು ಜನ ಇದ್ವಿ ಅಂತ ಅಂದ್ಕೊಳ್ತೀನಿ. ನೀಟಾಗಿ ಕ್ಲೀನ್ ಆಗಿಬಿಡ್ತಾಯಿತ್ತು ಸ್ಕೂಲೆಲ್ಲ. ಏನು ಟೆಕ್ನಿಕ್ ಉಪಯೋಗಿಸೋರು ಫ್ರೆಂಡ್ಸ್ ನಮ್ಮ ಟೀಚರ್ಸು. ಆ ಥರ ಎಲ್ಲ ಮೆಮೊರೀಸ್ ಐತೆ. ಇದ್ರಲ್ಲೂ ಐತಲ್ಲ ಫ್ರೆಂಡ್ಸ್, ಇದು ಸಹ ಸಾರಿಗೆ ಬಳಸ್ತಾರೆ. ಇದು ಅಣ್ಣೆ ಸೊಪ್ಪೆ. ಒಂದು ಅಣ್ಣೆ ಸೊಪ್ಪು ಒಂದು ಮೂರು ಜಾತಿ ಐತೆ ಫ್ರೆಂಡ್ಸ್. ಇದನ್ನು ತಿಂತಾರೆ ನಮ್ಮ ಕಡೆ. ಇದು ಸಹ ಜಾಸ್ತಿ ಬಳಸಬಾರ್ದು ಸಾರಿಗೆ, ಲೋಳೆ ಲೋಳೆ ಬಂದ್ಬಿಡ್ತೈತೆ. ಹಂಗಾಗಿ ರುಚಿಗೆ ತಕ್ಕಷ್ಟು ಬಳಸ್ತೀನಿ, ಅಷ್ಟು ಮಾತ್ರ ಕಿತ್ಕೋತೀನಿ. ಈ ಹೂವು ಫ್ರೆಂಡ್ಸ್ ಮೊನ್ನೆ ಮುದ್ರಮ್ಮನ ಜಾತ್ರೆ ಐತಲ್ಲ, ತೆಂಬಿಟ್ಟು ಜೊತೆ ಈ ಹೂವನ್ನ ಸಿಕ್ಸಿ ಎತ್ಕೋಗೋದು, ಅದೊಂದು ಸಂಸ್ಕೃತಿ ಅಂತ ಅನ್ಕೋತೀನಿ. ವೈಟ್ ಕಲರ್ ಒಂದೈತೆ, ಇಲ್ಲೊಂದು ನನ್ನ ಫೇವ್ರೆಟ್ ಪಿಂಕು ವೈಟು ಮಿಕ್ಸ್ ಒಂದೈತೆ, ಮೇಲ್ಗಡೆ ಐತೆ, ಕರ್ಬೇವು ಐತೆ. ಇದು ನನ್ನ ಫೇವ್ರೆಟ್ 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 ಪ್ಲೇಸು. ಯಾಕಂದ್ರೆ ಇದು ನಲ್ಲಿಕಾಯಿ ಮರ. ನಲ್ಲಿಕಾಯಿ ಸೀಸನ್ ಮುಗ್ದೋಗೈತೆ. ಅವತ್ತು ಬಂದಿದ್ದೆ, ಪಿಂದೆಗಳಿದ್ದೋ, ಬರೋಣ ದಪ್ಪ ಆಗ್ಲಿ ಕಾಯಿಗಳು ಅಂದ್ರೆ ದಪ್ಪ ಆಗಿ ಉದ್ರೆ ಹೋಗವಲ್ಲಪ್ಪ. ಎಲ್ಲ ಒಂದೊಂದವೆ, ನಾಳೆ ಬರ್ತೀನಿ. ಇದೆಲ್ಲ ಬಿಡ್ತೈತೆ ಫ್ರೆಂಡ್ಸ್, ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಹಾಂ, ಮೇಲ್ಗಡೆ ಎಲ್ಲ ಒಂದು ಸ್ವಲ್ಪ ಐತೆ. ಸದ್ಯ ಬಂದಿದ್ದಕ್ಕೆ ಗೊತ್ತಾಯ್ತು, ಇಲ್ಲಂದಿದ್ರೆ ಇದೆಲ್ಲ ಹಳದಿ ಉಳ್ದೋದ್ಮೇಲೆ ಬರ್ತಾಯಿದೆ. ಇಲ್ಲೆಲ್ಲ ಬಿದ್ದಿ ಉದ್ರೋಗವೆ.
ಈಗ ಕಟ್ಟ ಕಡೆಯದಾಗಿ ನನಗೆ ಕಾಡುತ್ತಿರುವ ಪ್ರಶ್ನೆ ಒಂದೇ, ಈ ನರ್ಸರಿ ಓನರ್ ಆಗಿದ್ದಕ್ಕೆ ಹಿಂಗೆ ಮೂಲೆ ಮೂಲೆ ತೋರಿಸ್ತಾ ಬಿದ್ದಿದ್ದೀನಿ. ನಮ್ಮಪ್ಪಂದಾಗಿದ್ರೆ ಯಾವ ರೇಂಜಿಗೆ ತೋರಿಸ್ತಾ ಇದ್ದೆ?
ಊರ್ ಊರ್ಗೆ ಬಾದಾಮಿ ಹಾಲು ಉಯ್ದು ಬಿಡ್ತೀನಿ, ಇದು ಫಿಕ್ಸ್.
ಸಂದೆಗೊಂದೆಲ್ಲ ತೋರಿಸ್ಬಿಡ್ತಿದ್ದೆ, ಹುಳಗಳನ್ನೆಲ್ಲ ಆಯ್ದು ತೋರಿಸ್ಬಿಡ್ತಾಯಿದ್ದೆ. ನೋಡಿ ಫ್ರೆಂಡ್ಸ್, ಹಿಂಗಿರ್ತಾವೆ ಹುಳಗಳು ನರ್ಸರಿ ಒಳಗೆ, ಹಿಂಗೆ ಹಿಂಗೆ ಅಂತ. ಅದಕ್ಕೆ ನಾವು ಸದ್ ಸೈಲೆಂಟಾಗಿ ಈಗ ಮನೆಗೆ ಹೋಗ್ಬೇಕು. ಸೊಪ್ಪಿಸ್ ಸಿಕ್ಕೈತೆ ಫ್ರೆಂಡ್ಸ್, ಸಾಕು, ಮನೆಗೆ ಹೋಗ್ತೀನಿ. ಟಾಮು ಅಲ್ಲೇ ಬಾಲ ಅಲ್ಲಾಡಿಸ್ತಾನಲ್ಲ ಇವನು. ಬಾ ಟಾಮ್. ಟಾಮನ್ ಕರೆದ್ರೆ ಕೋಗಿಲೆ ಬತ್ತೈತೆ.
ನೀನೇನೋ ಬೇಡ್ಕೊಂತ ಇದೆ ಅಂತ ನನಗ್ ಗೊತ್ತು, ಆದ್ರೆ ನನ್ಗೇನು ಕೇಳಿಸ್ತಾ ಇಲ್ವೇ?
ನಮ್ಮ ಟಾಮ ಮೇಲೆ ಅಟ್ಯಾಕ್ ಮಾಡಿದ್ರಲ್ಲ, ಮಾಡಿ ಒಳ್ಳೆ ಕೆಲಸ ಮಾಡಿದ್ರಿ.
ಇದು ತೋಳಲ್ಲ ಕಣೋ, ತೋಳೆ ತೋಳೆ.
ಇವರಿಬ್ಬರು ಟ್ವಿನ್ಸ್ ಫ್ರೆಂಡ್ಸ್. ಇವನೇ ಇವನೇ ಮೇನ್ ಅಟ್ಯಾಕ್ ಮಾಡಿದ್ದು, ತಪ್ಸ್ಕೊಂಡು ಹೋಗ್ತಾವನೆ. ಏನು ಗುರಾಯಿಸ್ತೀಯಾ?
ನನ್ ಫೋಟೋ ತಗೊಂಡು ಏನ್ ಮಾಡ್ತೀಯ? ಫೋಟೋ ಏನ್ ಮಾಡೋದು? ಬನ್ನಿ ಇಲ್ಲಿ.
ಒಂದು ಐಡಿಯಾನೂ ಬರ್ತೈತೆ. ಹಳಸಿನಕಾಯಿ ಕಿತ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಒಂದು ಸಾಂಬಾರು ಮಾಡಿಬಿಟ್ರೆ ಹ್ಞೂ ಸೊಪ್ಪು ಎಲ್ಲ ಹಾಕಿ ಮಾಡ್ಬೋದು. ಅದಕ್ಕೆ ಕಿತ್ಕೋತೀನಿ. ಈ ಎಳೆಯಾಗಿರುವ ಹಳಸಿನಕಾಯಿಯನ್ನು ಕಿತ್ಕೋಬೇಕು. ಅಯ್ಯೋ ದೇವ್ರೆ, ಚಿಕ್ಕ ಚಿಕ್ಕದು ಫ್ರೆಂಡ್ಸ್. ಶಿವನ್ ಯಾವಾಗಾದ್ರೂ ಕಿತ್ಕೊಬನ್ನಿ, ದೊಡ್ಡದೇ ಕಿತ್ಕೊಬಂದ್ಬಿಡೋದು. ಈ ಸೈಜ್ ಕರೆಕ್ಟಾಗಿ ಟೇಸ್ಟ್ಗೆ ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಇದ್ರಲ್ಲಿ ಕಬಾಬು, ಬಿರಿಯಾನಿ, ಸಾಂಬಾರ್ಗೆಲ್ಲ. ಫ್ರೆಂಡ್ಸ್, ನಾನೀಗ ಶಾಪಿಂಗ್ ಹೋಗ್ತಾ ಇದ್ದೀನಿ. ಈಗ ಟೈಮ್ ಬಂದು ಆರೂವರೆ ಆಯಿತು. ನಾನು ಇಷ್ಟೊತ್ತು ಗಂಟೆ ವೆಯ್ಟ್ ಮಾಡಿದೆ, ಶಿವ ಬತ್ತೈತೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಬರೋಣ ಅಂತ. ನೋಡಿದ್ರೆ ಬಂದೇ ಇಲ್ಲ. ಫೋನ್ ಮಾಡಿದ್ರೆ ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಅಂತೈತೆ. ಅಷ್ಟೊತ್ತಲ್ಲಿ ಶಾಪಿಂಗ್ ಹೋದ್ರೆ ಚೆನ್ನಾಗಿರಲ್ಲ, ಅಂಗಡಿಗಳೇ ಇರಲ್ಲ, ಚೆನ್ನಾಗಿರೋದೇನು ಅಂಗಡಿನೇ ಇರಲ್ಲ. ಅದಕ್ಕೆ ನಾನೇ ಹೋಗೋಣ. ಸಂಜೆ ಟೈಮ್ ಶಾಪಿಂಗ್ ಯಾವತ್ತೂ ನಾನು ಒಬ್ಬಳೇ ಹೋಗ್ಲೇ ಇಲ್ಲ. ಅದಕ್ಕೆ ಇದೊಂದು ದೊಡ್ಡ ಚಾಲೆಂಜ್ ಆಗಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಏನಾಗಲ್ಲ, ಚೆನ್ನಾಗಿರ್ತೈತೆ ತಣ್ಣಗೆ. ಬಿಸಿಲಲ್ಲಿ ಶಾಪಿಂಗ್ ಮಾಡೋದಕ್ಕಿಂತ ಇಷ್ಟೊತ್ತಲ್ಲಿ ಶಾಪಿಂಗ್ ಮಾಡೋದೇ ಚೆನ್ನಾಗಿರ್ತೈತೆ. ಕಲರ್ ಕಲರ್ ಲೈಟಿಂಗು, ಅದು ತಗೊಳ್ಳೋಣ ಇದು ತಗೊಳ್ಳೋಣ ಅಂತ ಇರ್ತೈತೆ, ಅನ್ನಿಸ್ತಾ ಇರ್ತೈತೆ. ದುಡ್ಡಿರಲ್ಲ ವಾಪಸ್ ಹೋಗೋಣ ಅಂತಾನು ಅನ್ನಿಸ್ತಾ ಇರ್ತೈತೆ.
ಚೆನ್ನಾಗಿ ಹೇಳಿದ್ರಿ.
ನಾನೊಬ್ಳೇ ಇವತ್ತು ಶಾಪಿಂಗ್ ಹೋಗ್ತಾ ಇದ್ದೀನಿ. ಇಷ್ಟೊತ್ತ ಮೇಲೆ ಖುಷಿ ಆಗ್ತೈತೆ.
ಏನು ವಿಡಿಯೋ ಮಾಡ್ಕೊಂತ ಇದೀಯಾ?
ಹಾಂ,
ಯಾಕಮ್ಮ ನನ್ನ ಮಾಡ್ಕೊಂಡು?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಾನು ಶಾಪಿಂಗ್ ಅಂತ ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ. ಈ ತಾತ ಸಿಕ್ಕಿದ್ರು. ಅವರು ಈ ಊರವರೇನೆ. ಯಾರ ಮಗಳು ಏನು ಅಂತೆಲ್ಲ ಮಾಮೂಲಿ ವಯಸ್ಸಾದವ್ರು ವಿಚಾರಿಸ್ತಾರಲ್ಲ ಫ್ರೆಂಡ್ಸ್, ಹಂಗೆ ವಿಚಾರಿಸಿದ್ರು. ನಮ್ಮ ತಾತನ ಹೆಸರು ಹೇಳಿದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ರು. ಚಡ್ಡಿ ದೋಸ್ತುಗಳು, ಸಾರಿ ಲುಂಗಿ ದೋಸ್ತುಗಳು ಇರಬೇಕು ಇವರು ಅವರು. ಅದಕ್ಕೆ ಚೆನ್ನಾಗಿ ಮಾತಾಡಿಸಿದ್ರು. ಆಮೇಲೆ ಹೋದೆ, ನಾನು ಮೊದಲೋಗಿದ್ದೇನೆ ಸೀರೆ ಶಾಪಿಂಗ್ ಫ್ರೆಂಡ್ಸ್. ಏನಕ್ಕೆ ಎತ್ತ ಎಲ್ಲ ನಾಳೆ ಗೊತ್ತಾಗ್ತೈತೆ. ಈ ಸೀರೆಗಳು ನೋಡಿದ ತಕ್ಷಣ ತಲೆ ಸುತ್ತೈತೆ ನನಗೆ, ಎಲ್ಲ ತಗೊಳ್ಳೋಣ ಅಂತ. ಬಟ್ ಇದು ಕಲರ್ ಎಲ್ಲ ಶೇಡ್ ಆಗ್ತೈತಂತೆ, ತಗೊಂಡ್ರು ವೇಸ್ಟು. ಅಣ್ಣ, ಇದು ಕಲರ್ ಹೋಗುತ್ತಾ ಇದು?
ಯಾವುದು ಹೋಗಲ್ಲ ಪರ್ ಇದು ಗ್ಯಾರಂಟಿ ಬರಲ್ಲ. ಇದೆಲ್ಲ ಇದು ಕ್ರೇಪ್ ಸಿಲ್ಕ್ ತರ ಬರುತ್ತಲ್ಲ, ಅದು ಗ್ಯಾರಂಟಿ ಬರಲ್ಲ.
ಹಾಂ
ಡ್ರೈ ಕ್ಲೀನ್ ಕೊಡ್ಬೇಕು, ಮುಂಚೆಯಿಂದ ಹಂಗೆ ಬರುತ್ತೆ.
ಹ್ಞೂ ಇನ್ನೊಂದ್ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದಿಲ್ವಾ?
ಎಷ್ಟು ಚೆನ್ನಾಗಿದ್ರೆ ಇನ್ನೂ ಜಾಸ್ತಿ ಕಲರ್ ಹೋಗುತ್ತೆ. ಇದು ಚೆನ್ನಾಗಿದೆ ಕ್ವಾಲಿಟಿ. ಇನ್ನೂ ಅಂದ್ರೆ ಇನ್ನೂ ಪೇಪರ್ ತರ ಬರೋದು ಅದು ಇನ್ನೂ ಜಾಸ್ತಿ. ಅದು ಎಲ್ಲ ಡ್ರೈ ಕ್ಲೀನ್ ಬರ್ಬೇಕು ಅಷ್ಟೇ.
ಕಲರ್ ಹೋದ್ರೂ ತಗೋಬಿಡೋಣ, ಒಂದ್ಸಲ ಹಾಕ್ಕೊಳ್ಳೋಣ ಅಂತ ಅನ್ನಿಸ್ತೈತೆ ಫ್ರೆಂಡ್ಸ್. ಅಷ್ಟು ಚೆನ್ನಾಗೈತೆ ನೋಡಿ. ನನ್ಗೆ ಈ ಥರ ಕಲರ್ ಸೀರೆಗಳು, ಈ ಥರ ಬಾರ್ಡರ್ ಸೀರೆಗಳು ಅಂದರೆ ಪ್ರಾಣ ಅಂದ್ಕೊಳ್ಳಿ. ಬಟ್ ವೇಸ್ಟು, ತಗೊಂಡ್ರೆ ಒನ್ ಟೈಮ್ ಹಾಕ್ಕೊಂಡು ಆಮೇಲೆ ಬಿಸಾಕ್ಬೇಕಾಗ್ತೈತೆ ಮೂಲೆಗೆ, ಆ ಥರವೇ. ಅದಕ್ಕೆ ಅದನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ನೋಡೋಗಂಟ ನೋಡ್ತೀನಿ. ಆಮೇಲೆ ಹಣ ಇದೆಲ್ಲ ಬೇಡ, ಚೆನ್ನಾಗಿರೋ ತೋರಿಸ್ರಿ ಅಂದ್ಬಿಡ್ತೀನಿ. ಆಸೆ ಕಣ್ ತುಂಬ್ಕೊಳ್ಳೋಣ ಅಂದ್ಬಿಟ್ಟು. ಆಮೇಲೆ ಈ ಸೀರೆ ಕಣ್ಣಿಗೆ ಬಿತ್ತು, ಸಖತ್ತಾಗೈತಲ್ಲ ಫ್ರೆಂಡ್ಸ್, ಜಿಗಿ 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 ಅಂತ. ಆದರೆ ಈ ಥರದ್ದು ಚೆನ್ನಾಗಿ ಕಾಣಿಸಲ್ಲ ನನಗೆ, ಆದರೂ ನನಗೆ ಇಷ್ಟ ಆಯಿತು. ಆಮೇಲೆ ತರಕಾರಿ ಅಂಗಡಿಗೆ ಹೋದ್ವಿ. ಒಂದು ಹೋದ್ವಿ ಅಲ್ಲ ಫ್ರೆಂಡ್ಸ್, ಹೋದೆ ಒಬ್ಳೇನೇನೆ. ಒನ್ ಟೈಮ್ಗೆ ಆಗಷ್ಟು ತರಕಾರಿನೂ ತಗೊಂಡು ಆಮೇಲೆ ಫ್ಯಾನ್ಸಿ ಸ್ಟೋರ್ ಕಡೆ ಜಂಪ್ ಆದೆ. ಇಲ್ಲಿ ತುಂಬ ತಗೋಬೇಕಾಗಿತ್ತು. ಈ ಸ್ಟಿಕ್ಕರ್ಗಳ ಕಡೆ ಬಂದೆ. ಬಂದಾಗೆಲ್ಲ ಇಲ್ಲಿ ಸ್ಟಿಕ್ಕರ್ ತಗೊಂಡಿಲ್ಲ ಅಂದ್ರೆ ನೋಡೋದೊಂದು ಅಭ್ಯಾಸ, ನೋಡಿ ಅದ್ರ ಕಣ್ ತುಂಬ್ಕೊಳ್ಳೋಣ ಅಂತ. ಇದು ಹೊಸ್ದಾಗಿ ಕಾಣಿಸ್ತು, ಈ ಥರ ಡಿಸೈನ್ ನಾನು ಯಾವತ್ತೂ ಲೈಫಲ್ಲಿ ತಗೊಂಡಿಲ್ವಲ್ಲ, ಹಾಕೊಂಡಿಲ್ವಲ್ಲ ಅಂದ್ಬಿಟ್ಟು ಎತ್ಕೊಂಡ್ಬಿಟ್ಟೆ. ನೈಲ್ ಪಾಲಿಶಿಗೆ ಬಂದರೆ ಅಂತೂ ಇದು ಈ ಅಂಗಡಿಗಳಿಗೆ ಹೋದ್ರೆ ಒಂದು ಹತ್ತತ್ರ ಒಂದು ಎರಡು ಮೂರು ಸಾವಿರ ಆದ್ರೂ ಕೈಯಲ್ಲಿ ಇಟ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ನಾನು ಹೋಗೋದೇ ನೂರು ಐವತ್ತು ಹಿಂಗೆ ಇತ್ಕೊಂಡು ಬೇಜಾರಾಗ್ತೈತೆ. ಆದರೂ ನನ್ನ ಸಮಾಧಾನ ಆಗೋದು ಏನೇನು ಬೇಕು ಎಲ್ಲ ತಗೊಬಂದೆ. ಫೈನಲಿ ಒಬ್ಬಳೇ ಹೋಗಿ ಶಾಪಿಂಗ್ ಎಲ್ಲ ಮುಗಿಸ್ಕೊ ಬಂದೆ ಫ್ರೆಂಡ್ಸ್. ಏನಾದ್ರು ತಿನ್ನೋಣ ಅಂತ ನೋಡಿದೆ, ಲಗೇಜ್ ಎಲ್ಲ ಇಟ್ಬಿಟ್ಟು ಹೆಂಗ್ ತಿನ್ನೋದು, ಕುತ್ಕೊಂಡು ತಿನ್ನೋ ಅಂತ ಜಾಗನೇ ಇಲ್ಲ ಫ್ರೆಂಡ್ಸ್ ಇಲ್ಲಿ. ಅದಕ್ಕೆ ಬಂದ್ಬಿಟ್ಟೆ, ಮನೇಲಿ ಏನಾರ ಬೇಗ ಬೇಗ ಅಡುಗೆ ಮಾಡ್ಕೊಂಡು ತಿನ್ನುವಂತ. ಏನೇನು ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದೀನಿ ಎಲ್ಲ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇದು ವರ್ಲ್ಡ್ ಶಾಪಿಂಗ್ ಡೇ ಅಂತ ಹೆಸರಿಡಬೇಕು. ಫಸ್ಟ್ ಟೈಮು ಇಷ್ಟೊತ್ತಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಡ್ ಬಂದಿರೋದಕ್ಕೆ. ಎಷ್ಟು ಚೆನ್ನಾಗೈತೋ ನೈಟಲ್ಲಿ ಶಾಪಿಂಗು, ಸಖತ್ತಾಗೈತೆ. ಶಾಪಿಂಗ್ ಮುಗಿಸ್ಕೊ ಬಂದೆ, ಕರೆಂಟೇ ಹೋಗ್ಬಿಡ್ತು. ಇದೊಂಥರ ಪ್ರಪಂಚನೇ ವಿಸ್ಮಯ ಆಗುವಂಥ ವಿಷಯ ಅಲ್ವಾ ಫ್ರೆಂಡ್ಸ್. ನಾನು ಇಷ್ಟೊತ್ತಲ್ಲಿ ಶಾಪಿಂಗ್ ಹೋಗಿದ್ದೀನಿ ಒಬ್ಬಳೇ ಅಂದರೆ ಇದನ್ನೆಲ್ಲ ಹೊತ್ಕೊಬರೋಷ್ಟರಲ್ಲಿ ಜೀವನೇ ಬಾಯಿಗೆ ಬಂತು. ಹಂಗೆ ಖುಷಿ ಆಯಿತು. ಸ್ವಲ್ಪ ಫ್ಯಾಷನ್ ಶೋನು ಮುಗಿಸ್ಕೊಂಡೆ, ಆಮೇಲೆ ಸ್ಟಡಿ ಆಗದೆ. ಮೊದಲಿಗೆ ಶಾಂಪೂಸ್ ಈ ಥರದ್ದೇ ಬಳಸೋದು ಫ್ರೆಂಡ್ಸ್ ನಾನು, ಒಂದು ರೂಪಾಯಿಂದನೇ. ಸನ್ಸಿಲ್ಕು, ಸಾರಿ ಫ್ರೆಂಡ್ಸ್, ಚಿಕ್ಕ ಕೇಳದೆ ಸನ್ಸಿಲ್ಕ್ ಕೊಟ್ಟವ್ರೆ. ಶಾಪಿಂಗ್ ಮಾಡಿರೋ ಖುಷಿನಲ್ಲಿ ನೋಡ್ದಿರನೇ ಎತ್ಕೊಬಂದ್ಬಿಟ್ಟಿದ್ದೀನಿ. ಯಾವುದೋ ಒಂದು ಇದೊಂದು ಶಾಪಿಂಗ್ ಆಯಿತಾ. ಮತ್ತೆ ಫ್ರೆಂಡ್ಸ್, ಮಾದೇಶ್ವರ ಬೆಟ್ಟಕ್ಕೆ ಹೋದಾಗ ನಾವು ಬೆಡ್ಶೀಟ್ಗಳು ತಗೊಂಡಿದ್ದೋ. ನಾನು ಆಗಾಗ ಊರಿಗೆ ಹೋಗ್ತೀವಲ್ಲ, ಅಲ್ಲಿ ಮಲಗೋದಾಗ ಬರೀ ನನ್ನ ಸೀರೆಗಳು ಅಲೆ ಅಲ್ಲಿ ಇಟ್ಟಿದ್ದೀನಲ್ಲ, ಅವೇ ಹೊತ್ಕೊಂಡು ಮಲಗಬೇಕಾಗಿತ್ತು, ಬೆಡ್ಶೀಟ್ಗಳಿಲ್ಲ. ಅದಕ್ಕೆ ಅಲ್ಲೇ ಇಟ್ಬಿಟ್ಟು ಬಂದೆ, ಬಂದಾಗ ಓದ್ಕೊಳಕ್ಕಾಗ್ತಿತ್ತು ಅಂತ. ಈಗ ಏನಕ್ಕೆ ಶಾಪಿಂಗ್ ಮಾಡ್ತಿದ್ದೀನಿ ಅಂತ ಹೇಳಲಿಲ್ಲ ನಾ ಹೊರಡೋದಕ್ಕೆ ಫ್ರೆಂಡ್ಸ್. ಎಲ್ಲ ಒಂದು ಜಾಗಕ್ಕೆ ಹೋಗ್ತಿದ್ದೀನಿ, ಅದಕ್ಕೋಸ್ಕರ ಈ ಬೆಡ್ಶೀಟು ಈ ಕಲರ್ ಇರಲಿಲ್ಲಲ್ಲ ನನ್ನ ಹತ್ರ, ಅದಕ್ಕೆ ಈ ಕಲರ್ ತಗೊಂಡೆ. ಚೆನ್ನಾಗೈತೆ. ನಾನು ಒಬ್ಬಳೇ ಹೋಗ್ತಾ ಇರೋದು ಫ್ರೆಂಡ್ಸ್. ಎಲ್ಲಿ ಏನು ಎತ್ತ ಹೆಂಗೆ ಎಲ್ಲ ನಾಳೆ ನೋಡೋಣ ಫ್ರೆಂಡ್ಸ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಈ ಸೀರೆ ತಗೊಂಡೆ ಫ್ರೆಂಡ್ಸ್, ಲೈಟ್ ವೆಯ್ಟು ಇಂಥವೇ ಸರಿ ಫ್ರೆಂಡ್ಸ್ ನಮಗೆ ದೇವಸ್ಥಾನಗಳಿಗೆ ಲಾಂಗ್ ಜರ್ನಿ ಅದು ಇದು ಓಡಾಡೋಕ್ಕೆ ಎಲ್ಲ. ಈ ಥರದ್ದು ಒಂದು ಐತೆ ನನ್ನ ಹತ್ರ, ತಗೋ ಬಂದ್ಮೇಲೆ ಜ್ಞಾನ ಬಂತು ಈ ಥರದ್ದು ಐತಲ್ಲ ಅಂತ. ಬಟ್ ಅದು ಉಟ್ಕೊಂಡ್ರೆ ಆಂಡಾಳಮ್ಮ ಆಗ್ತೀನಿ. ಇದು ಗೊತ್ತಿಲ್ಲ ಹೆಂಗೆ ಇರ್ತಿತ್ತೋ ಏನೋ. ಇದು ಕಾಟನ್ನು ಪ್ರಿಂಟೆಡ್ ಸೀರೆ ಫ್ರೆಂಡ್ಸ್, ಸ್ಯಾರಿ ಒಗೆದ್ರು ಇದೆಲ್ಲ ಹೋಗಲ್ವಂತೆ, ಕಲರ್ಗಳು ಹೂಗಳು ಈ ಥರ ಇರಲಿಲ್ಲ. ಹೆವಿ ವರ್ಕಿಗಿಂತ ನಾವು ಹೊರಗಡೆ ಅಲ್ಲಿ ಇಲ್ಲಿ ಹೋದಾಗ ಇವೇ ಬೆಸ್ಟ್ ಅನಿಸ್ತು. ಆಮೇಲೆ ಅದ್ರ ಜೊತೆಗೆ ಅದೇ ಥರದ್ದು ಇನ್ನೊಂದು ಸೀರೆ ತಗೊಂಡೆ. ಲಾಸ್ಟ್ ಮಿನಿಟಲ್ಲಿ ಎರಡು ಒಂದೇ ಥರದ್ದು ಬೇಡವಲ್ಲ, ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ಇದು ತಗೊಂಡೆ. ನನ್ಗೆ ಗೊತ್ತು ಫ್ರೆಂಡ್ಸ್, ಇದು ತುಂಬ ಜನಕ್ಕೆ ಇಷ್ಟ ಆಗಲ್ಲ, ಜಿಗಿ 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 ಅಂತ ಇರ್ತೈತೆ ಅಂತ. ಏನಂದ್ರೆ ಫ್ರೆಂಡ್ಸ್, ಈ ಥರ ಸಣ್ಣ ಸಣ್ಣ ಸ್ಟೋನ್ ವರ್ಕ್ ಇರೋ ಸೀರೆ ಒಂದು ಇಲ್ಲ ನನ್ನ ಹತ್ರ. ಅದು ಬೇರೆ ಪಿಂಕು ನನ್ನ ಫೇವ್ರೆಟ್ಟು. ನಾನು ಸ್ಕೈ ಬ್ಲೂ ಎತ್ಕೊಂಡೆ ಫ್ರೆಂಡ್ಸ್, ಇದೇ ಕಲರಲ್ಲಿ ನಂಗೆ ಸಖತ್ ಇಷ್ಟ ಆಯಿತು. ಹೊರ್ಗಡೆ ಹಾಕಿದ್ರಲ್ಲ ಅದೇ ಎತ್ಕೊಂಡೆ, ನೋಡಿದ್ರೆ ಧೂಳು ಕುತ್ಕೊಬಿಟ್ಟೈತೆ ಅದ್ರ ತುಂಬ. ಮತ್ತೆ ತುಂಬ ದಿನದಿಂದ ಹಾಕಿದ್ರು ಅವಣ್ಣ ಹೊರ್ಗಡೆನೇನೆ, ಹತ್ತತ್ರ ಒಂದು ಆರು ತಿಂಗಳಿಂದ ತಗ್ಲಾಕಿದ್ರು ಆಚೆ. ಎಷ್ಟು ಧೂಳು ಕುತ್ಕೊಂಡೈತೋ ಏನೋ ಯಾಕೆ ಅಂದ್ಬಿಟ್ಟು ಹೊಸದು ಎತ್ಕೊಂಡೆ. ಬ್ಲೌಸು ಸಹ ಇದೇ ಥರ, ಇದು ಚೆನ್ನಾಗಿರ್ತಿತ್ತಲ್ಲ ಫ್ರೆಂಡ್ಸ್, ಈ ಥರದ್ದು ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ತಗೊಂಡೆ. ಮಾಮೂಲಿ ಸ್ಯಾರಿಗೆ ಮ್ಯಾಚಿಂಗು ಪೆಟಿಕೋಟ್ಸು ಅವಿದ್ದೇ ಇರ್ತವೆ, ಅವುಗಳನ್ನೇನು ತೋರಿಸೋದು ಬೇಡ. ನೀವು ಮಗನ ಮರ್ಯಾದಿಲ್ಲ ಅಂತ ಉಗಿತೀರಾ ಏನು ಫ್ರೆಂಡ್ಸ್, ಮಾನ ಮರ್ಯಾದೆ
ಏನ್ ಮಾತಾಡ್ತಾರ್ರಿ, ಯಾವನ್ರಿ ಅವನು?
ಅಂಗಡಿನಲ್ಲಿ ಅಣ್ಣಂದ್ರ ಮಾರ್ತವ್ರೆ. ಹೋಗ್ಲಿ ಬಿಡಿ ಫ್ರೆಂಡ್ಸ್. ಸೋಪು ಖಾಲಿ ಆಗಿತ್ತು ಲಕ್ಸು, ನಾನು ಇದೇ ಸೋಪ್ ಬಳಸೋದು ಫ್ರೆಂಡ್ಸ್, ಅದಕ್ಕೆ ಈ ಕಲರ್. ಅದೇ ಫ್ರೆಂಡ್ಸ್, ಈ ಸ್ಟಿಕ್ಕರ್ ನಂಗೆ ಸಖತ್ ಇಷ್ಟ ಆಯಿತು, ಚಂದ್ರನ್ ಸ್ಟಿಕ್ಕರು ಫಸ್ಟ್ ಟೈಮು ನೋಡಿದ್ದು, ಅದಕ್ಕೆ ಎತ್ತಾಕೋಬಿಟ್ಟೆ. ಮತ್ತು ಮಾಮೂಲಿ ನಾನು ಡೈಲಿ ಯೂಸ್ ಬಳಸ್ತೀನಲ್ಲ ಕಲರ್ ಕಲರ್ ಡ್ರೆಸ್ ಮ್ಯಾಚಿಂಗ್ ಸ್ಟಿಕ್ಕರ್ಗಳು, ಇದು ಫಸ್ಟ್ ಟೈಮು ನಾನು ಇಪ್ಪತ್ತು ರೂಪಾಯಿ ಒಳಗಿಂದ nailpolish ಫ್ರೆಂಡ್ಸ್ ನಾನು ಯಾವಾಗಲೂ ತಗೊಳ್ಳೋದು. ಫಸ್ಟ್ ಟೈಮ್ ಇದು ತಗೊಂಡೆ, ಒಂದು ಸ್ವಲ್ಪ ಲೈಟ್ ಕಲರ್ ಥರ ಇರಲಿ ಅಂತ. ಇವಾಗಲೇ ಹಾಕ್ಕೊಂಡು ನೋಡ್ಬಿಡ್ತೀನಿ. ಅದು ಬೇರೆ ನೈಲ್ ಬೆಳೆಸಿದ್ದೀನಲ್ಲ, ಕಟ್ ಮಾಡ್ಬಿಡ್ತೀನಿ ಫ್ರೆಂಡ್ಸ್ ಆದಷ್ಟು ಬೇಗ. ಒಂದು ಇದ್ರ ಮೇಲೆ ಬೆಳೆಸ್ತಾ ಇದ್ದೀನಿ ನಾನು ನನ್ನ ಫ್ರೆಂಡ್ ಕಾಂಪಿಟೇಷನಲ್ಲಿ. ಕಾಂಪಿಟೇಷನಲ್ಲಿ ಏನೇನೋ ಮಾಡ್ತಾರೆ, ರನ್ನಿಂಗು ಅದು ಇದು ಎಲ್ಲ. ಕಾಂಪಿಟೇಷನಲ್ಲಿ ಉಗುರು ಬೆಳೆಸೋದು ಎಲ್ಲರ ನೋಡಿದ್ದೀರಾ ಫ್ರೆಂಡ್ಸ್?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಅದು ನಾನೇ. ನನಗೆ ಉಗುರು ಬೆಳೆಸೋದು ಇಷ್ಟ ಆಗಲ್ಲ. ಒಂದು ಕಾಂಪಿಟೇಷನು ಕಟ್ ಮಾಡ್ಬಿಡ್ತೀನಿ. ಆಮೇಲೆ ನನ್ನ ಫ್ರೆಂಡ್ ಕಟ್ಟಾಗಿದ ತಕ್ಷಣ ಕಟ್ ಮಾಡ್ಬಿಡ್ತೀನಿ. ಈ ಕಲರ್ ಮೇಲೆ ಹಚ್ಕೋಬೇಕು, ಯಾಕಂದರೆ ಇದನ್ನೆಲ್ಲ ಎರೇಸ್ ಮಾಡೋಷ್ಟು ಟೈಮ್ ಇಲ್ಲ ನಮಗೆ. ಲೈಟ್ ಕಲರ್ಸ್, ಈ ಥರ ರೆಡ್ ಕಲರ್ ಜಿಗಿ ಜಿಗಿ ಚೆನ್ನಾಗಿರಲ್ಲ, ಈ ಥರ ಲೈಟ್ ಕಲರ್ಸ್. ಎಂಬತ್ತು ರೂಪಾಯಿ ಫ್ರೆಂಡ್ಸ್, ಫಸ್ಟ್ ಟೈಮು ಎಂಬತ್ತು ರೂಪಾಯಿ ತಗೊಂಡೆ. ಇದು ಚೆನ್ನಾಗಿರ್ತೈತೆ friends quality. High shine nail enamel enamel. ಆಮೇಲೆ ಇದು ಲಿಪ್ ಕೇರ್ ಖಾಲಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್, ಅದಕ್ಕೆ ಚಿಕ್ಕದಂತ ತಗೊಬಂದೆ. ಹಿಮಾಲಯ ತಗೋದಿದ್ದು ಯಾವಾಗ್ಲೂ, but for the first time ಇದು ತಗೊಂಡಿದ್ದೀನಿ. ಮಿಠಾಯಿ ಸ್ಮೆಲ್ ಬರ್ತಿತ್ತಲ್ಲ, ಸ್ವಲ್ಪ ಪಿಂಕ್ ಕಲರ್ ಬರ್ತೈತೆ, ಕಾಣಿಸ್ತಾ ಇಲ್ಲ, ಆದರೆ ಸ್ವಲ್ಪ ಸ್ವಲ್ಪ ಪಿಂಕ್ ಬರ್ತೈತೆ. ನನ್ನ ಪಿಂಕ್ ಫೇವ್ರೇಟ್ ಅಲ್ಲ, ಅದಕ್ಕೆ ಇದು ತಗೊಂಡೆ. ಆಮೇಲೆ ಒನ್ ಟೈಮ್ಗೆ ಆಗೋಷ್ಟು ತರಕಾರೀಸ್. ಇಷ್ಟು ನಮ್ಮ ಶಾಪಿಂಗ್ಸ್ ಫ್ರೆಂಡ್ಸ್. ಈಗ ತಂದಿರೋ ಹೊಸ ಸೀರೆ ಅಂತಾರ ಫ್ರೆಂಡ್ಸ್, ಇದನ್ನ ಯಾರು ನೋಡಿದ್ರೆ ಆವಾಗಲೇ ಫ್ಯಾಷನ್ ಶೋ ಹಾಕೊಂಡು ಹೆಂಗೆ ಸುತ್ತಿ ಹಿಂಗೆ ಸುತ್ತಿ, ಅದಕ್ಕೆ ಯಾವ ಥರ ಆಗೈತೆ ಅಷ್ಟೇ. ಇದರ ಬೆಲೆ ಒಂಬೈನೂರ ಐವತ್ತು, ಒಂಬೈನೂರು ಜಾಸ್ತಿ ಆಯಿತು ಫ್ರೆಂಡ್ಸ್. ಅವಣ್ಣನಿಗೆ ಹೇಳ್ದೆ, ಅಣ್ಣ ಪ್ಲೀಸ್ ಕಡಿಮೆ ಮಾಡ್ಕೊಳ್ರಿ ಮಾಡ್ಕೊಳ್ರಿ. ಇಲ್ಲಮ್ಮ ಒಂದೂವರೆ ಸಾವಿರ ನಿಮಗೋಸ್ಕರ ಒಂಬೈನೂರ ಐವತ್ತು ಮಾಡ್ಕೋತಾ ಇದ್ದೀನಿ ಅಂತಂದರು. ಇನ್ನೂ ಕೆಳಕ್ಕಿಳಿದ್ರೆ ಸರಿ ಇರಲ್ಲ ಅಂದ್ಬಿಟ್ಟು ಎತ್ಕೊಬಂದೆ. ನನ್ನ ಹತ್ರ ಸೀರೆಗಳೇ ಇಲ್ಲ ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ. ಅದಕ್ಕೆ ನಂಗೆ ಸೀರೆಗಳು ಬೇಕು. ಎಲ್ಲರೂ ಇವಾಗ ಎಮರ್ಜೆನ್ಸಿಗೆ ಹೋಗ್ಬೇಕಂದ್ರೆ ಒಂಥರ ಬೇಜಾರಾಗ್ತೈತೆ, ಸೀರೆಗಳು ಇಲ್ವಲ್ಲ ಇಲ್ವಲ್ಲ ಅಂತ. ಅದಕ್ಕೆ ತಗೊಂಡೆ ಎರಡು ಸೀರೆ. ಇದು ಆರುನೂರೈವತ್ತು, ಇದು ಒಂಬೈನೂರೈವತ್ತು, ಇದು ಆರುನೂರೈವತ್ತು. ಸಣ್ಣ ಬಾರ್ಡ್ರ್ ಐತೆ, ಮತ್ತು ಇದು ಕೆಳಗಡೆ ದೊಡ್ಡ ಬಾರ್ಡ್ರ್ ಬರ್ತೈತೆ. ಬ್ಲೌಸ್ ಪೀಸು ಮೇ ಮಾಮೂಲಿ ಇದೇ ಥರನೇ ಐತೆ ಪ್ಲೈನು, ಮತ್ತು ಈ ಥರ ಸಣ್ಣ ಬಾರ್ಡ್ರ್ ಐತೆ, ಸಣ್ಣ ಸಣ್ಣ ಹೂವು ಐತೆ ಇದೇ ಥರದ್ದು. ಓ ಗುಡುಗು ಫ್ರೆಂಡ್ಸ್, ಇನ್ನೇನು ಪಟ್ಟಂತ ಕರೆಂಟ್ ಹೋಗ್ತೈತೆ. ನಾನು ಬೇಗ ಬೇಗ ಅಡುಗೆ ಮಾಡಬೇಕು ಫ್ರೆಂಡ್ಸ್. ನಾನು ಸೊಪ್ಪು ಸಾರು ಮಾಡಿದರೆ ಈಗ ಬೇಗ ಪಟ್ಟಂತ ತೊಳೆದು ಮಾಡ್ಬಿಡ್ತೈತೆ. ಈಗ ಅಳಸಂದೆ ಕಾಳು ಸಾರಿಗೆ ಶಿಫ್ಟ್ ಆಗೋಕ್ಕೆ ಮೇನ್ ಕಾರಣನೇ ಕಾಳುಗಳು, ಒಣಕಾಳು, ಅಳಸಂದೆ ಕಾಳು ಮತ್ತು ಅಳ ಇದು ಅವರೆಕಾಳು ನೆನ್ಸಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಬಸ್ಸಾರು ಮಾಡೋಣ ಅಂತ ನೆನೆಸ್ದೆ, ಮರ್ತ್ಬಿಟ್ಟು ಹೋಗಿ ಸೊಪ್ಪು ಕಿತ್ಕೊಬಂದೆ, ಏನೇನೋ ಆಗ್ಬಿಟ್ಟೆ ಅಂದ್ಕೊಳ್ಳಿ ಫ್ರೆಂಡ್ಸ್ ಇವತ್ತು. ಅದಕ್ಕೆ ಇವೆಲ್ಲ ಹಾಕ್ಬಿಟ್ಟು ಅಳಸಂಕಾಯಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಒಂಥರ ವಿಚಿತ್ರವಾಗಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಮೂರು ದಿನ ಇಕ್ಕೊಂಡು ತಿನ್ನಬೇಕು, ಆ ಥರ ಒಂದು ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಅಳಸನನ್ನು ಕುಯ್ಕೊಂಡು ತರಕಾರಿ ಎಲ್ಲ ರೆಡಿ ಮಾಡ್ಕೊಂಡು ಬೇಗ ಬೇಗ ಅಡುಗೆ ಮಾಡ್ಬಿಡ್ತೀನಿ. ಗುಡುಕ್ತೈತೆ, ಇನ್ನೇನು ಕರೆಂಟ್ ಹೋಗ್ತೈತೆ. ಓಕೆ ಫ್ರೆಂಡ್ಸ್, ಈ ಅಳಸನಕಾಯಿನ ಅಯ್ಯೋ ಈ ಮಳೆ ಇವತ್ತೇ ಬರಬೇಕಾ, ಕುಯ್ತೀನಿ. ಶಿವ ಬೇರೆ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಬೇಜಾರಾಗ್ತೈತೆ, ಇದು ಕುಯ್ಕೊಡೋಕ್ಕಿಲ್ವಲ್ಲ ಅಂತ. ಎಣ್ಣೆ ಸವರ್ಕೊಂಡು ಹಾಲೆಲ್ಲ ಸುರಿಯಕ್ಕೆ ಇಟ್ಬಿಟ್ಟು ಹೋಗಿದ್ದೆ ಆಚೆ, ಎಲ್ಲ ಸುರಿದೈತೆ. Let's start cutting jackfruit ಕಾಯಿ ಕಟಿಂಗ್. ಓ ಇದು ಕುಯ್ಯೋಕೆ ಒನ್ ಅವರ್ ಬೇಕು, ಮುಗೀತು. ಸಾರು ಮಾಡ್ದಂಗೆ ತಿಂದಂಗೆ ಇವತ್ತು. ಏನಿಲ್ಲ ಫ್ರೆಂಡ್ಸ್, ಹತ್ತು ಗಂಟೆ ರಾತ್ರಿ ಆದ್ರೂ ಅಡುಗೆ ಮಾಡ್ತೀನಿ. ಶಿವ ಬರೋದು ಲೇಟು, ಕರೆಂಟ್ ಹೋಗ್ಬಿಟ್ರೆ ಅಂತ ನನ್ನ ಮನಸ್ಸು ಡವ ಡವ ಹೊಡ್ಕೋತೈತೆ. ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದೆ, ಪೀಸ್ ಪೀಸ್ ಕಟ್ ಮಾಡ್ಕೊಬಿಟ್ಟು ಆಮೇಲೆ ಸಿಪ್ಪೆ ತಕ್ಕೊಳಕ್ಕೆ ಈಸಿಯಾಗಿತ್ತು. ಅವ್ರು ಹಂಗೆ ತೋರಿಸು, ನಾನು ಹಂಗೆ ಮಾಡ್ತೀನಿ ಫ್ರೆಂಡ್ಸ್. ಯಾರೇನು ಮಾಡ್ತಾರೋ ಅದೇ ಮಾಡ್ಬೇಕು ನಾನು.
ನನಗಿದ್ರ ಒಂಥರ ಸಂತೋಷ.
ಕಟ್ ಮಾಡಿಕೊಂಡು ಮಧ್ಯಕ್ಕೊಂದು ಕಟ್ ಮಾಡಿಕೊಂಡು ಎರಡು ಕೈಗೆ ಹಚ್ಕೊತೀನಿ. ಗುಡಿಸ್ಬಿಟ್ಟು ಕುಯ್ತಾ ಇದ್ದೀನಿ ಫ್ರೆಂಡ್ಸ್, ಹಂಗಂಗೆ ಕುಯ್ತಾ ಇದ್ದೀರಾ ಚೀ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ನೆಲ ಗುಡಿಸಿದ್ದೀನಿ, ಗುಡಿಸ್ದೆ ತರಕಾರಿ ಅವು ಇವು ಹಾಕೋಬಾರ್ದು ನೆಲಕ್ಕೆ. ಹಿಂಗೆ ಹಿಂಗೆ ಹೇಳಿದವರು. ಹಂಗಂಗ ಸರ್ಕಸ್ ಎಲ್ಲ ಮುಗಿಸಿ ತರಕಾರಿ ರೆಡಿ ಮಾಡ್ಕೊಂಡೆ. ಈ ಜಾರಲ್ಲಿ ತೆಂಗಿನಕಾಯಿ, ಚಕ್ಕೆ, ಲವಂಗ, ಒಣಮೆಣ್ಸಿನ್ಕಾಯಿ, ಧನಿಯಾ ಪುಡಿ ಮತ್ತು ಅರಿಶಿನ ಇವಿಷ್ಟು ಮಸಾಲೆಗೆ ರುಬ್ಕೋತಾ ಇದ್ದೀನಿ. ಸೊಪ್ಪನ್ನ ತೊಳೆದಿಲ್ಲ, ಇನ್ನು ನೆನೆಸಿಟ್ಟಿದ್ದೀನಿ. ಕಲ್ಲೆಲ್ಲ ಚೆನ್ನಾಗಿ ನೆಂದರೆ ತೊಳೆಯಕ್ಕೆ ಚೆನ್ನಾಗಿರ್ತೈತೆ ಅಂತ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಕಾಳುಗಳು ನೆನೆಸಿಟ್ಕೊಂಡಿದ್ದಲ್ಲ, ಅಳಸಂದಿ, ಅವರೆಕಾಳು, ಆಮೇಲೆ ಇದು ಹಳಸಿನಕಾಯಿ ನೀರಲ್ಲಿ ಹಾಕಿದೆ ಬ್ಲಾಕ್ ಆಗಿಬಿಡ್ತೈತೆ ಅಂತ. ತರಕಾರಿ ಇವಿಷ್ಟು ತಗೊಂಡಿದ್ದೆ ನೋಡಿ. ಹತ್ತು ಜನಕ್ಕೆ ಅಡುಗೆ ಮಾಡೋ ಥರ ತಗೊಳ್ತಾ ಇದ್ದೀನಿ.
ಎರಡು ಮೂರು ದಿನ ಆಗಲಿ ಅಂತ ಫ್ರೆಂಡ್ಸ್. ಆಮೇಲೆ ಕುಕ್ಕರ್ ಇಟ್ಕೊಂಡು ಕಾಳುಗಳು ತರಕಾರಿಗಳು ಏನೇನು ಕಟ್ ಮಾಡ್ಕೊಂಡಿದ್ದೆ ಎಲ್ಲ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತೊಂದು ಥರ ಡಿಫ್ರೆಂಟಾಗೇ ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೈಮ್ ಆಗ್ತಾ ಬಂದ್ಬಿಡ್ತು, ಅದಕ್ಕೆ ಬೇಗ ಆಗೋಗ್ಲಿ ಅಂದ್ಬಿಟ್ಟು ಎಲ್ಲ ಒಟ್ಟೊಟ್ಟಿಗೆ ಹಾಕಿ ಬೇಯಿಸ್ತಾ ಇದ್ದೀನಿ. ರುಬ್ಕೊಂಡು ಮಸಾಲೆ ಸಹ ಒಟ್ಟಿಗೆ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಸಾಂಬಾರು ಪುಡಿ ಹಾಕಿ ಮಾಡ್ತಾಯಿದ್ದೆ, ಹುಳಿ ಹಿಟ್ಟು ಮಾಡ್ತಾಯಿದ್ದೆ. ಇದು ಮೊದಲನೇ ಸಲ ಮಸಾಲೆ ಹಿಟ್ಟು ಮಾಡ್ತಾಯಿದ್ದೀನಿ, ಹೆಂಗೆ ಬರ್ತಿತ್ತು ನೋಡೋಣ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ಕಾಳು ಬೇರೆ, ತರಕಾರಿ ಬೇರೆ, ಮಸಾಲೆ ಬೇರೆ, ಹೆಂಗೆ ಬೇಯಿಸ್ಕೊಂಡು ಕೂತ್ಕೊಳ್ಳೋದು, ಎಲ್ಲ ಒಟ್ಟಿಗೆ ಹಾಕೋದು, ಬೇಯಿಸೋದು. ನಮ್ಮ ಕಡೆ ಹೆಂಗೆ ಫ್ರೆಂಡ್ಸ್, ನಾವು ಹಳ್ಳಿ ಜನ ಗೊತ್ತಲ್ಲ, ಹೆಂಗೆ ಬೇಕೋ ಹಂಗೆ ಮಾಡ್ತಾ ಇರ್ತೀವಿ. ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅನ್ನೋ ನಂಬಿಕೆ. ಈ ಸಾರು ಮಾಡೋಷ್ಟೊತ್ತು ನನಗೆ ಕಳ್ಳೆ ಸಾರು ಮಾಡ್ದಂಗೆ ಫೀಲ್ ಇತ್ತು. ಈ ಸಾರು ಕಳ್ಳೆ ಸಾರು ಮಾಡೋಕ್ಕೆ ತಿನ್ನೋಕ್ಕೆ ಅಷ್ಟೇ ರುಚಿಯಾಗಿರ್ತೈತೆ. ಇದನ್ನು ಮೂರು ವಿಸಿಲ್ ಚೆನ್ನಾಗಿ ಕೂಗಿಸ್ಕೊಬಿಟ್ರೆ ಕರೆಕ್ಟಾಗಿ ಸಾಂಬಾರು ರೆಡಿ ಆಗಿಬಿಡ್ತೈತೆ. ಕಾಳು ತರಕಾರಿ ಬೇಯಿಸ್ಕೊಂಡು ಆಮೇಲೆ ಮಸಾಲೆ ಹಾಕಿ ಬೇಯಿಸೋ ಇದೇ ಇಲ್ಲ ಫ್ರೆಂಡ್ಸ್, ಎಲ್ಲ ಒಟ್ಟಿಗೆ ಹಾಕಿ ಬೇಯಿಸ್ಕೋಬೋದು. ನೋಡಿ ಕರೆಕ್ಟಾಗಿ ಬೆಂದೋಯ್ತು. ಆಮೇಲೆ ಚೆನ್ನಾಗಿ ಮಿಕ್ಸ್ ಕೊಟ್ಟು ಕಾ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡಿದ್ರೆ ಚೆನ್ನಾಗಿರೋದು. ಟೈಮ್ ಆಗೋಯ್ತು ಅಂತ ಸಾಸಿವೆ ಕರಿಬೇವು ಇಷ್ಟಲ್ಲೇ ಒಗ್ಗರಣೆನ ಮುಗಿಸ್ಕೊಂಡೆ. ಒಗ್ಗರಣೆ ಹಾಕಿದ್ಮೇಲೂ ಒಂದು ಕುದಿ ಕುದಿಸ್ಕೊಬಿಟ್ರೆ ಆಯ್ತಲ್ಲ. ಈ ಸಾಂಬಾರು ಈಗಲ್ಲ ಫ್ರೆಂಡ್ಸ್, ಕಳ್ಳೆ ಸಾರು ಥರ ಇದೂ ಮಾರನೇ ದಿನಕ್ಕೆ ರುಚಿಯಾಗಿರ್ತೈತೆ. ಇದು ಬರೀ ಮುದ್ದೆಗೂ ಅಲ್ಲ ಫ್ರೆಂಡ್ಸ್, ಅನ್ನಕ್ಕೆ ಮತ್ತು ಚಪಾತಿಗೂ ಸೂಟ್ ಆಗ್ಬೋದು ಅಂತ ನನಗನ್ನಿಸ್ತು. ಒಂದ್ಸಲ ಟ್ರೈ ಮಾಡಬೇಕು. ನಾಳೆ ಏನಾದರೂ ನಾನು ಫ್ರೀ ಆಗಿದ್ದಿದ್ರೆ ಪಕ್ಕ ನಾನು ಚಪಾತಿಗೆ ಮಾಡ್ತಾಯಿದ್ದೆ. ಉಳ್ಕೊಂಡಿರ್ತೈತೆ ಸಾಂಬಾರು. ಆಮೇಲೆ ಬೆಳಗ್ಗೆದ ಅನ್ನ ಉಳ್ಕೊಂಡಿತ್ತು. ಮಾಮೂಲಿ ನಾನು ಎರಡು ಟೈಮು ಏನಾರು ಅನ್ನ ಮಾಡಿಟ್ಬಿಟ್ರೆ ಬೆಳಗ್ಗೆಗೂ ಮಧ್ಯಾಹ್ನಕ್ಕೆ ನಾವು ತಿನ್ನೋದೇ ಇಲ್ಲ, ಒಂದೇ ಟೈಮ್ ಹೊಟ್ಟೆ ತುಂಬ ತಿನ್ನೋದು, ಅನ್ನ ಮಿಕ್ಕೋಗ್ತೈತೆ. ಅದಕ್ಕೆ ಅದೇ ಅನ್ನನ ಹಾಕ್ಬಿಟ್ಟು ರಾಗಿ ಮುದ್ದೆ ಥರ ಮಾಡ್ಕೊಂಡೆ. ಇಷ್ಟೊತ್ತು ಗಂಟೆ ಫುಲ್ಲಾಗಿ ಮಳೆ ಆಗಲಿಲ್ಲ, ಸ್ವಲ್ಪ ಸ್ವಲ್ಪನೇ ಮಳೆ ಆಯಿತು. ಕರೆಂಟ್ ಹೋಗ್ಬಿಡ್ತೈತೆ ಅಂತ ಒಂದೇ ಭಯ ಆಯಿತು. ಕರೆಕ್ಟಾ?
ನನಗೇನು ಭಯ ಇಲ್ಲ, ನಾನು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದೆ.
ಉಪ್ಪೇಕಾ? ಸಾಂಬಾರು ಸೂಪರಾಗಿತ್ತು ಅಂದ್ಬಿಟ್ಟು ಒಂದು ಮುದ್ದೆ ಪೂರ್ತಿ ತಿನ್ಬಿಟ್ಟೆ ಫ್ರೆಂಡ್ಸ್. ಕುತ್ಕೊಳ್ಳೋಕ್ಕಾಗ್ತಾ ಇಲ್ಲ, ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಹೊಟ್ಟೆ ಭಾರ ಆಗ್ಬಿಟ್ಟೈತೆ. ಇದು ಕ್ಯಾಪ್ ಸಹ ಎಷ್ಟು ಚೆನ್ನಾಗಿ ಬಂದೈತೆ ಫ್ರೆಂಡ್ಸ್, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾ, ನನಗೆ ಈ ಸ್ಮೆಲ್ಲು, ಮೆಹಂದಿ ಸ್ಮೆಲ್ ಅಂದರೆ ಮೆಹಂದಿ ಮೆಹಂದಿನೂ ಐತೆ, ಅದು ಹಾಕ್ಕೊಳ್ವಾ? ಬೇಡ ಫ್ರೆಂಡ್ಸ್, ನಿದ್ದೆ ಬರ್ತೈತೆ. ಅದಕ್ಕೆ ಹೊಟ್ಟೆ ತುಂಬ ತಿನ್ನೋಕೆ ಮುಂಚೆ ಇದೆಲ್ಲ ಕೆಲಸ. ನನ್ನ ಫೇಸ್ ಪ್ಯಾಕು ಸಹ ಹಾಕ್ಕೋಬೇಕು ಅಂದ್ಕೊಂಡಿದ್ದೆ, ನಿದ್ದೆ ಬರ್ತಿತ್ತು ಫ್ರೆಂಡ್ಸ್. ಹೊಟ್ಟೆ ತುಂಬ ಊಟ ಮಾಡಿದ್ದಕ್ಕೆ ಕೆಲಸ ಬೇರೆ ಜಾಸ್ತಿ ಮಾಡ್ಬಿಟ್ನಲ್ಲ, ಅದಕ್ಕೆ ನಿದ್ದೆ ಬರ್ತಾರದು. ಟಾಮ್ಸಿ, you want nail polish?
I am not interested yeah.
ನಂದು ಇಷ್ಟೆಲ್ಲ ಪ್ರಿಪ್ರೇಷನ್ ನೋಡಿ ನಿಮ್ಮ ಮೈಂಡಲ್ಲಿ ಬರ್ತಾರೋದು ಒಂದೇ ಫ್ರೆಂಡ್ಸ್, ಯಾವ್ದಾದ್ರು ಫ್ಯಾಷನ್ ಶೋಗೆ ಹೋಗ್ತಾ ಇದ್ದೀನಾ ಅಂತ.
ಮಾಡಿ ಮೇಲೆ ನಾನು ದುಮ್ಕೊನಿ ದುಮುಕ್ತೀನಿ, ಆದ್ರೆ ಇದು ಮಾತ್ರ ಬೇಡ ಸರ್.
ಇಷ್ಟೆಲ್ಲ ಕನ್ಫ್ಯೂಸ್ ಆಗಬೇಡಿ ಫ್ರೆಂಡ್ಸ್, ನಾನು ಹೋಗ್ತಾರೋ ಜಾಗನೇ ಬೇರೆ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಅಂತ ಹೋಗ್ತಾ ಇಲ್ಲ, ಹಾಗೆ ಹೋಗ್ತಾ ಇದ್ದೀನಿ. ಅಯ್ಯವ್ವ, ಹೊಟ್ಟೆ ಬಗ್ಸೋಕ್ಕಾಗ್ತಿಲ್ವಲ್ಲಪ್ಪ. ತಿನ್ನೋಕೆ ಮುಂಚೆ nailpolish ಇಟ್ಕೋಬೇಕಾಗಿತ್ತು.
ನಾನು ಕಣ್ಣೆದುರಿಗೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation irritation.
Oh sorry man, sorry sorry, I am so sorry.
Nail polish ಹಚ್ಕೋತಾ ಇದೆಯಾ ಇಲ್ಲ ಸರ್ಕಸ್ ಮಾಡ್ತಿದ್ಯಾ ಹೇಳ್ಬಿಟ್ಟು ಮಾಡು.
ನನಗೆ nailpolish ಎಲ್ಲ ಅಭ್ಯಾಸನೇ ಇಲ್ಲ ಫ್ರೆಂಡ್ಸ್. ಮಣ್ಣಲ್ಲಿ ಕೆಲಸ ಮಾಡ್ತೀನಿ, ಏನಕ್ಕೆ ಏನಕ್ಕೆ ಅಂದ್ಬಿಟ್ಟು ತುಂಬ ವರ್ಷ ಆದ್ಮೇಲೆ ನೈಲ್ ಪಾಲಿಶ್ಗಳ ಹಚ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಟಾಮು, ನಿನ್ನ nailpolish red colour ಐತಲ್ಲ, ಅದನ್ನ ಹಚ್ತೀನಿ ಇರು, ಹೊಟ್ಟೆ ಉರ್ಕೋಬೇಡ. ಅವನಿಗೆ ಅಂತ ರೆಡ್ ಕಲರ್ ಇಟ್ಟಿದ್ದೀನಿ ಫ್ರೆಂಡ್ಸ್. ತುಂಬ ವರ್ಷಗಳಿಂದ ಕಾಣಿಸುತ್ತೆ ಫ್ರೆಂಡ್ಸ್ ಈ ಥರ ನೈಲ್ ಬೆಳೆಸ್ಬೇಕು ಉದ್ದವಾಗಿ ಅಂತ. ಅದು ಮಣ್ಣಲ್ಲಿ ಕೆಲಸ ಮಾಡೋದ್ರಿಂದ ಕಟ್ ಕಟ್ ಆಗಿ ಹೋಗ್ತೈತೆ. ಇತ್ತೀಚೆಗೆ ಮನೇಲಿ ಇದೀನಲ್ಲ ಕೆಲಸ ಎಲ್ಲ ಬಿಟ್ಟು ಅದಕ್ಕೆ ಬೆಳೆಸ್ದೆ. ಬೆಳೆಸಿದ್ಮೇಲೆ ಒಂದೇ ಟೆನ್ಷನ್, ಪಾತ್ರೆ ತೊಳಿಬೇಕಾದ್ರೆ ಅಯ್ಯೋ ಮುರಿದೋಗ್ತೈತೆ, ಬಟ್ಟೆ ತೊಳಿಬೇಕಾದ್ರೆ ಅಯ್ಯೋ ಮುರಿದೋಗ್ತೈತೆ, ಮನೆ ಒರೆಸ್ಬೇಕಾದ್ರೆ ಅಯ್ಯೋ ಮುರಿದೋಗ್ತೈತೆ, ಒಂದೇ ಟೆನ್ಷನ್ನು. ಯಾವಾಗ ಇದಕ್ಕೆ ಟೈಮ್ ಫಿಕ್ಸ್ ಮಾಡ್ತೀನೋ ಗೊತ್ತಿಲ್ಲ. ನನ್ನ ಫ್ರೆಂಡ್ ನೈಲ್ ಕಟ್ಟಾಗಿದ ತಕ್ಷಣ ಫಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್.
ಒಂದೇ ಏಟ್ಗೆ ಫಿಫ್ಟಿ ಫಿಫ್ಟಿ.
ಕೈ ಕೊಡು.
ನಾನು ಯಾರಿಗೂ ಕೈ ಕೊಡಲ್ಲ, ಕಾಲ್ ಕೊಡ್ತೀನಿ ತಗೋ, ನಮಸ್ಕಾರ ಮಾಡ್ಕೋ.
See see nail polish nail polish
ಅಯ್ಯೋ ಮುಗೀತು ಇವತ್ತು ನನ್ ಕತೆ.
ಕೊಡಪ್ಪ, ಚೆನ್ನಾಗಿರ್ತೈತೆ ಕೊಡು.
ಕೋತಿ ತಾನ್ ಕೆಡೋದಲ್ದೆ ವನನೆಲ್ಲ ಕೆಡಿಸ್ತು ಅಂದ್ರೆ ಇದೇನಾ?
ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಗೊತ್ತಾ ನಿನಗೆ? So beautiful.
ಬೆಳಗ್ಗೆ ಯಾರ ಮುಖ ನೋಡಿದ್ನೋ ನಿನ್ ಕೈಲಿ ಸಿಕ್ಕಾಕೊಂಡಿದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಇವನ ಕೈ ಫ್ರೆಂಡ್ಸ್. ಇದು ಅಡುಗೆ ಮಾಡ್ಬೇಕಾದ್ರೆ ಸುಟ್ಕೊಂಡೆ, ಇದೆಲ್ಲ ಕಾಮನ್ ನಮ್ಮ ಲೈಫಲ್ಲಿ. ಸಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಇವನ ಕೈ. ಸೂಪರ್ ಟಾಮ್ಸಿ. ಇನ್ನೊಂದು ಕೈ ಕೊಡು, ಇನ್ನೊಂದು ಕೈ.
ನಾನು ಊಟ ಮಾಡೋ ಕೈಗೆ nailpolish ಹಚ್ಕೊಳ್ಳಲ್ಲ, ಹಂಗಾಗಿ ಬೇಡ.
ಇದು ಇದು ಕೊಡ. nailpolish ಹಚ್ಕೋಬೇಕು. ಹುಡುಗಿರಂದ್ರೆ ಹೆಂಗಿರ್ತಾರೆ ಗೊತ್ತಾ? ಇದೆಯಾ ನೀನು ಮೈಕೈ ಎಲ್ಲ ಕಚ್ಚಿಸ್ಕೊಂಡು ಹಂಗೆ ಜಿಗ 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 ಮಿಂಚಬೇಕು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಾವು ಯಾರು ಕಮ್ಮಿ ಇಲ್ಲ ಅಂತ ತೋರಿಸ್ಬೇಕು ನೈಲ್ ಪಾಲಿಶ್ನ ಹಾಕ್ಕೊಂಡು ಎಲ್ಲರಿಗೂ. ನೀನು ಅವತ್ತು ಯಾಕೆ ಬೇರೆ ನಾಯಿಗಳ ಕೈ ಕಚ್ಚಿಸ್ಕೊಂಡೆ ಗೊತ್ತಾ? nailpolish ಇಲ್ಲದೆ ಇರೋದಕ್ಕೆ. ಇದನ್ನ ಹಾಕ್ಕೊಂಡು ಹೋಗು, ಎಲ್ಲ ಫಿದಾಗ್ಬಿಡ್ತಾರೆ, ಕಚ್ಚೋದೇ ಇಲ್ಲ ನಿನ್ನ. ಗುಡ್ ಬಾಯ್. ಜೀವನದಲ್ಲಿ ನೀನು ತುಂಬ ಮುಂದೆ ಬರ್ತೀಯ.
ಥೂ, ನಿಂದು ಒಂದು ಜನ್ಮ.
ಸೂಪರ್.
ಎಲ್ಲಿ ನಾನ್ ನೋಡ್ತೀನಿ? ಹಾ ಪರವಾಗಿಲ್ಲ, ಚೆನ್ನಾಗಿ ಹಾಕಿದೀಯಲ್ಲ. ಹ್ಮ್ thank you.
ನನ್ನ ಕೈ ನೋಡು.
ನಿಂಗ್ ಮಾತ್ರ ಬೇರೆ ಕಲರಾ?
You ಜಲಸ್ಯಾ?
ಏನಿಲ್ಲ, ನನ್ ಕೈ ಸೂಪರ್ ಆಗಿ ಕಾಣಿಸ್ತಿದೆ, ನನ್ಗೇನು ಹೊಟ್ಟೆ ಉರಿ ಇಲ್ಲ.
ಓಕೆ ಫ್ರೆಂಡ್ಸ್, ಎಲ್ಲರದು ತುಂಬ ಜನದಲ್ಲಿ ಲೇಟ್ ವಿಶಸ್ ಆಗೈತೆ. ಸಾರಿ ಫ್ರೆಂಡ್ಸ್, ಟಾಮುಗೆ ಹುಷಾರಿಲ್ದಿರೋ ವಿಡಿಯೋ ಹಾಕೋಕ್ಕಾಗಲಿಲ್ಲ. ವಿಶಿಂಗ್ ಟೈಮು ಚೇತನ್ ಅವ್ರದ್ದು ಆರನೇ ತಾರೀಕು, ಚೇತನ್ ಅಣ್ಣ ಆರನೇ ತಾರೀಕು ಮದುವೆ ಇತ್ತು. Happy anniversary.
Happy anniversary.
Pavan Monisha hi.
Hi.
Monisha ಅಲ್ಲ ಮೋನಿಶ್. ಇಂಚಾರ ಎಂಟನೇ ತಾರೀಕು birthday, happy birthday.
Happy birthday.
Mithun Gowda ಹದಿನೈದಕ್ಕೆ birthday, happy birthday.
Happy birthday.
Satish ಅಣ್ಣ ನೇತ್ರಾವತಿ ಸಿಸ್ಟರ್ ಹನ್ನೊಂದಕ್ಕೆ anniversary, happy anniversary.
Happy anniversary.
Siddesh ಅಣ್ಣ Bhavanya sister Siri hi.
Hi.
Mohan Rajanna ಹನ್ನೆರಡನೇ ತಾರೀಕು birthday, wish happy birthday.
Happy birthday.
Keerthi ಹದಿನಾಲ್ಕಕ್ಕೆ birthday, happy birthday.
Happy birthday.
Anush Amulya hi.
Hi.
Sunita sister ಹನ್ನೊಂದಕ್ಕೆ birthday, happy birthday.
Happy birthday.
Hansika Babu ಹನ್ನೆರಡನೇ ತಾರೀಕು ಬರ್ತಡೆ, ಮೂರು ವರ್ಷದ birthday, happy birthday.
Happy birthday.
Padma sister Ravi Kumar ಅಣ್ಣ ಹನ್ನೆರಡನೇ ತಾರೀಕು anniversary, happy anniversary.
Happy anniversary.
Harika hi.
Hi.
Ananya Nadeesh hi.
Hi.
Sorry, happy marriage life Nadeesh ಅಣ್ಣ, Ananya sister happy marriage life. Lakshmishi sister ಹದಿಮೂರನೇ ತಾರೀಕು birthday, happy birthday.
Happy birthday.
Nihar Moksha hi.
Hi.
Nihar Moksha ಹನ್ನೆರಡನೇ ತಾರೀ ಹದಿನೈದನೇ ತಾರೀಕು birthday, happy birthday.
Happy birthday.
Shyam's hi.
Hi.
Vishruth Gowda ಹದಿನಾಲ್ಕನೇ ತಾರೀಕು birthday, happy birthday.
Happy birthday.
Sumana ಹದಿನಾಲ್ಕನೇ ತಾರೀಕು birthday, happy birthday.
Happy birthday.
Srujan ಹದಿನೈದಕ್ಕೆ birthday, happy birthday.
Happy birthday.
Karan ಹನ್ನೆರಡನೇ ತಾರೀಕು birthday, happy birthday.
Happy birthday.
Apaksha ಹದಿನೇಳಕ್ಕೆ happy birthday.
Happy birthday.
Nirmala sister happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.